ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಇವತ್ತಿನ ರೀಡಿಂಗ್ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗತ್ತಾ, ನಿಮ್ಮ ಅನೇಕ ರೀತಿಯ ಸಂದೇಹಗಳಿಗೆ ಉತ್ತರ ಆಗತ್ತಾ, ಹಾಗೆ ನಿಮ್ಮ ಈಗಿನ ಮನಸ್ಥಿತಿಗೆ ಒಂದು ಭರವಸೆ ಪ್ರೇರಣೆಯಾಗತ್ತಾ? ಯಾಕಂದ್ರೆ ಇದೇ ಎನರ್ಜಿ ಈಗ ನಿಮಗೆ ಬೇಕಾಗಿದೆ. ಹಾಗಾದ್ರೆ ಇಂದಿನ ಮೆಸೇಜಲ್ಲಿ ಬಾಬಾರವರು, ನೀವು ನಂಬಿದ ದೈವಶಕ್ತಿಗಳು ಯಾವ ರೀತಿಯಾಗಿ ನಿಮಗೆ ಕನೆಕ್ಟ್ ಆಗ್ತಾ ಇದ್ದಾರೆ ಈ ಎನರ್ಜಿಯ ಮೂಲಕ ಅನ್ನೋದನ್ನ ತಿಳ್ಕೊಳ್ಳೋದಕ್ಕಿಂತ ಮೊದಲು ನೀವು ನಂಬಿದ ದೇವರುಗಳನ್ನ ಹಾಗೆ ನೀವು ನಂಬಿದ ಗುರುವನ್ನ ಮನದಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ಹಾಗೆ ದೀರ್ಘವಾದ ಉಸಿರನ್ನ ನಿಧಾನವಾಗಿ ಒಳಗೆ ತಗೊಳ್ತಾ ನಿಧಾನವಾಗಿ ಆ ಉಸಿರನ್ನ ಹೊರಗೆ ಹಾಕ್ತಾ ಗುರುವನ್ನ ಸ್ಮರಣೆ ಮಾಡ್ಕೊಳ್ಳಿ. ನಂತರ ಈ ರೀಡಿಂಗ್ನ ನೋಡಿ. ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಏನ್ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಮಾಡುತ್ತೆ, ನಿಮ್ಮನ್ನು ಹೀಲ್ ಮಾಡುತ್ತೆ, ಹಾಗೆ ಮುಂದಿನ ದಾರಿಯನ್ನು ಸ್ಪಷ್ಟಗೊಳಿಸುತ್ತೆ. ಹಾಗಾದರೆ ಮೊದಲನೇದಾಗಿ ಬಾಬಾ ಇಲ್ಲಿ ಈಗಿನ ಎನರ್ಜಿಗೆ ನಿಮ್ಮ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡ್ತಿದ್ದಾರೆ. ಈಗ ನೀವು ಒಂದು ನಿಮ್ಮದೇ ಆದ ರೆಸ್ಪೆಕ್ಟನ್ನು ಕಂಡುಕೊಳ್ಳುವ ಸಮಯ ಬಂದಿದೆ. ಇದರಿಂದ ಯಾರಾದರೂ ನಿಮಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಹೇಳಿ ನೀವೇನೂ ಕೇಳೋದು ಬೇಕಾಗಿಲ್ಲ, ಬಯಸೋದು ಬೇಡ, ಹಂಬಲನೂ ಬೇಡ. ನಿಮ್ಮ ಶತ್ರುಗಳು ಕೂಡ ನಿಮ್ಮ ಈಗಿನ ಬದಲಾವಣೆಯ ಸ್ವಭಾವವನ್ನು ಕಂಡು ನಿಮ್ಮ ಶತ್ರುಗಳು ಕೂಡ ತಲೆ ತಗ್ತಾರೆ. ಅಂತಹ ಒಂದು ವಿಶ್ವಾಸವನ್ನ, ಆತ್ಮವಿಶ್ವಾಸವನ್ನ ಈಗ ಈ ಸಮಯದಲ್ಲಿ ನೀವು ಹೊಂದಿದ್ದೀರ. ನಿಮ್ಮ ಪರಿಚಯವನ್ನೇ ನಿಮಗೆ ಮಾಡಿಸ್ಕೊಡ್ತಾ ಇದ್ದಾರೆ ಇಲ್ಲಿ ಬಾಬಾ. ಅಂದ್ರೆ ಈಗಿನ ಎನರ್ಜಿ ನಿಮಗೆ ಈ ರೀತಿಯಾಗಿ ಕನೆಕ್ಟ್ ಆಗ್ತಿದೆ. ಈ ಜಗತ್ತು ಪಾಸಿಟಿವ್ ಎನರ್ಜಿಯನ್ನು ಹೊಂದಿದೆ, ಹಾಗೆ ನೆಗೆಟಿವ್ ಎನರ್ಜಿಯನ್ನು ಹೊಂದಿದೆ. ಅದೇ ರೀತಿ ಜನರು ಕೂಡ ರೆಸ್ಪೆಕ್ಟ್ ಅನ್ನೋದು ಫ್ರೀಯಾಗಿ ಸಿಗೋದಲ್ಲ. ಅದರಲ್ಲೂ ಒಂದು ಹುಡುಗಿ ಆಗಿರ್ಬೋದು, ಒಂದು ಹೆಂಗಸು ಆಗಿರ್ಬೋದು, ಅವರು ಸ್ವಭಾವ ಶಾಂತವಾಗಿದ್ರೆ ಆದರೆ ಅದನ್ನೇ ಅವರು ಅವರ ದುರ್ಬಲತೆ ಅಂತ ಹೇಳಿ ಅನ್ಕೊಳ್ಬಿಡ್ತಾರೆ. ಅದೇ ನೀವು ಧೈರ್ಯವಾಗಿ ನಡೆದು ಮುಂದೆ ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿ ದಿಟ್ಟತನದಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡಾಗ ಅಹಂಕಾರಿ, ನೋಡು ಎಷ್ಟು ದಿಮಾಕು, ಎಷ್ಟು ಸೊಕ್ಕಿನ ಸ್ವಭಾವ ಅಂತಾರೆ. ಆದರೆ ಪ್ರಶ್ನೆ ಈಗ ಅದಲ್ಲ, ಜನ ಏನಂತಾರಂತ ಅಲ್ಲ. ನೀವು ಈಗ ಜನ ಏನಾದರೂ ಅನ್ನೋದಕ್ಕಿಂತ ಮೊದಲೇ ಯೋಚಿಸಬೇಕು, ಅವರು ನಿಮ್ಮನ್ನ ಕಂಡ್ರೆ ಯಾಕೆ ಅಷ್ಟು ಉರಿದ್ಕೊಳ್ತಾ ಇದ್ದಾರೆ. ಆದರೆ ಅವರು ಕೇವಲ ಹಿಂದೆ ನಿಂತು ನಿಮ್ಮ ಬಗ್ಗೆ ಯೋಚಿಸ್ತಾ ಇದ್ದಾರೆ ವಿನಃ ನಿಮ್ಮ ಹಾಗೆ ಜೀವಿಸಲು ಸಾಧ್ಯವಿಲ್ಲ. ಹಾಗಾಗಿ ನಿಮ್ಮ ಥರ ದಿಟ್ಟತನದ ಒಂದು ಬದಲಾವಣೆಯ ಹೆಜ್ಜೆಯನ್ನು ಅವರಿಂದ ಇಡ್ಲಿಕ್ಕಾಗ್ತಾ ಇಲ್ಲ. ಎಲ್ಲೋ ಒಂದು ರೀತಿಲಿ ಅವರು ದುರ್ಬಲತೆಗೆ ಜಾರಿದ್ದಾರೆ, ಇಲ್ಲ ಯಾರದ್ದೋ ಒಂದು ಪ್ರಭಾವಕ್ಕೆ ಒಳಗಾಗಿ ಕುಗ್ಗಿದ್ದಾರೆ, ಇಲ್ಲ ಅವ್ರು ಏನು ಅನ್ಕೊಂಡಿದಾರೋ ಅದನ್ನು ಹೊರಗೆ ಹಾಕ್ಲಿಕ್ಕೆ ಅವರಿಂದ ಆಗ್ತಾ ಇಲ್ಲ. ನೀವು ಆ ರೀತಿ ದಿಟ್ಟತನದ ನಿರ್ಧಾರವನ್ನ ತೆಗೆದುಕೊಂಡೋದ್ರಿಂದ ಎಲ್ಲೋ ಒಂದು ರೀತಿಲಿ ಅವರಲ್ಲಿದ್ದ ದುರ್ಬಲತೆ ಈ ರೀತಿಯಾಗಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಿ ಈ ರೀತಿ ಅವರ ಒಂದು ಒಳಗಿನ ಒಂದು ಉರಿಯನ್ನ ಹೊರಗೆ ಹಾಕ್ತಾ ಇದ್ದಾರೆ. ಅಂದ್ರೆ ದುರ್ಬಲತೆಯ ಎನರ್ಜಿಯನ್ನ ನಿಮ್ಮ ಮೇಲೆ ಒಂದು ಈ ರೀತಿ ಮಾತಾಡೋದ್ರ ಮೂಲಕ ಹೊರಗೆ ಹಾಕ್ತಾ ಇದ್ದಾರೆ ಅಷ್ಟೇ.
ಒಳ ಒಳಗೆ ಅವರಿಗೂ ಅನ್ನಿಸ್ತಾ ಇದೆ, ನಿಮ್ಮ ಕಾನ್ಫಿಡೆಂಟು, ಒಂದು ಕ್ಲಾರಿಟಿ, ನಿಮ್ಮ ಸಹನೆ, ನಿಮ್ಮ ಒಂದು ದಿಟ್ಟತನ, ದಿಟ್ಟತನದ ಕೆಲವು ತೀರ್ಮಾನಗಳು ಎಲ್ಲೋ ಕೆಲವರಿಗೆ ಅದು ಇನ್ಸ್ಪೈರ್ ಮಾಡ್ತಾ ಇಲ್ಲ. ಅಂದರೆ ಅವರು ಈ ಸ್ವಭಾವಗಳಿಂದ ಇನ್ಸ್ಪೈರ್ ಆಗೋದಕ್ಕಿಂತ ನಿಮ್ಮ ಒಂದು ಈ ದಿಟ್ಟತನ, ಇವೆಲ್ಲ ಒಂದು ಒಳ್ಳೆಯ ಗುಣಗಳನ್ನು ಕಂಡು ಅಸಹನೀಯವಾಗ್ತಾ ಇದ್ದಾರೆ ಅವರು. ನಿಮ್ಮನ್ನು ಅವರು ಬೀಳಿಸಲು ಸಾಧ್ಯವಾಗ್ತಾ ಇಲ್ಲ. ಅಂದರೆ ನಿಮ್ಮ ಈ ದಿಟ್ಟತನದ ನಿರ್ಧಾರ ಆಗಿರ್ಬೋದು, ಕಾನ್ಫಿಡೆಂಟ್ ಆಗಿರ್ಬೋದು, ಕೆಲವು ವಿಚಾರಗಳಲ್ಲಿ ಸ್ಪಷ್ಟತೆ ಆಗಿರ್ಬೋದು, ಕೆಲವು ನಿರ್ಧಾರಗಳನ್ನು ತಗೊಳ್ತಾ ಇದ್ದೀರಾ, ಏನೇ ಪರಿಸ್ಥಿತಿ ಬಂದರೂ ಕೂಡ ಅದನ್ನು ಹ್ಯಾಂಡಲ್ ಮಾಡ್ತೀರಾ, ಸಂಭಾಳಿಸ್ತೀರಾ. ಈ ಎಲ್ಲ ಸ್ವಭಾವವನ್ನು ಅವರು ಕಸಿದುಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಇದರಿಂದ ನಿಮ್ಮನ್ನು ಕುಗ್ಗಿಸೋಕ್ಕಾಗ್ತಾ ಇಲ್ಲ. ಹಾಗಾಗಿ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಮಾತನಾಡಲು ಶುರು ಮಾಡ್ತಾ ಇದ್ದಾರೆ. ನೆನ್ಪಿಡಿ, ಉರಿ ಎಂದಿಗೂ ಹಿಂದೆಯಿಂದನೇ ಬರೋದು. ಹಾಗಾಗಿ ಎಮೋಷನಲ್ ಆಗಿ ಕೆಲವೊಂದು ವಿಚಾರಗಳಲ್ಲಿ ಕೆಲವೊಂದು ದುರ್ಬಲತೆಗೆ ಜಾರುವ ಅವಶ್ಯಕತೆ ಇಲ್ಲ. ಕೆಲವರು ಮಾತನ್ನು ಕೇಳಿಸ್ಕೊಂಡು ನಿಮ್ಮ ಉದ್ದೇಶ ಸರಿಯಾಗಿದೆಯಾ, ನಿಮ್ಮ ದಿನನಿತ್ಯದ ಕರ್ಮ ಸರಿಯಾಗಿದೆಯಾ, ಅದು ಯಾರಿಗೂ ಹಾನಿಯನ್ನು ಉಂಟು ಮಾಡ್ತಾ ಇಲ್ಲ, ಯಾರಿಗೂ ಕೆಡಕನ್ನು ಉಂಟು ಮಾಡ್ತಾ ಇಲ್ಲ, ಯಾರ ಬಗ್ಗೆನೂ ಕೆಟ್ಟದಾಗಿ ಯೋಚಿಸ್ತಾ ಇಲ್ಲ ಅಲ್ವಾ? ಪ್ರಕೃತಿಗೆ ಆಗಿರ್ಬೋದು, ಇನ್ನೊಬ್ಬರಿಗೆ ಆಗಿರ್ಬೋದು, ಒಟ್ಟಾರೆಯಾಗಿ ಅದು ನಿಮಗೂ ಕೂಡ ಎಲ್ಲೋ ಒಂದು ರೀತಿಲಿ ಕುಗ್ಗಿಸ್ತಾ ಇಲ್ಲ, ನೋವು ಕೊಡ್ತಾ ಇಲ್ಲ. ನಿಮಗೆ ನಿಮ್ಮ ವಿಚಾರಗಳು, ಈ ನಿರ್ಧಾರಗಳು, ನಿಮ್ಮ ಉದ್ದೇಶಗಳು ವಾಸ್ತವವಾಗಿ ನಿಮ್ಮನ್ನ ಬೆಂಬಲಿಸ್ತಾ ಇದ್ದಾವೆ, ಪ್ರೌಡ್ ಫೀಲ್ ಆಗುವ ಹಾಗೆ ಮಾಡ್ತಾ ಇದ್ದಾವೆ. ನಿಮ್ಮ ಪ್ರತಿಯೊಂದು ಕೆಲಸಗಳಲ್ಲಿ ನಿಮಗೆ ಒಂದು ಸ್ಪಷ್ಟತೆ ಇದೆ, ನಾನು ಮಾಡ್ತಾ ಇರೋದು ಸರಿ ಇದೆ, ನಾನು ದೇವ್ರು ಮೆಚ್ಚೋ ಹಾಗೆ, ಮನಸ್ಸು ಮೆಚ್ಚೋ ಹಾಗೆ, ನನ್ನ ಆತ್ಮಸಾಕ್ಷಿ ಮೆಚ್ಚೋ ಹಾಗೆ ನಾನು ನಡ್ಕೊಳ್ತಾ ಇದ್ದೀನಿ, ಬೇರೆಯವ್ರನ್ನ ಒಪ್ಪಿಸುವ ಅವಶ್ಯಕತೆ ನನಗಿಲ್ಲ. ಹಾಗಾಗಿ ಯಾರೋ ನಿಮ್ಮನ್ನ ಏನೋ ಅಂತಿದ್ದಾರೆ ಅಂತ ಹೇಳಿ ನಿಮ್ಮನ್ನ ನೀವು ಮತ್ತೊಮ್ಮೆ ಪ್ರೂವ್ ಮಾಡಬೇಕಾಗಿರುವ ಅವಶ್ಯಕತೆ ಇಲ್ಲ, ಮಾಡೋಕ್ಕೂ ಹೋಗಬೇಡಿ. ಸ್ಪಷ್ಟತೆ ನೀಡುವ ಅವಶ್ಯಕತೆನೂ ಇಲ್ಲ. ನಾನು ಹಾಗೆ, ನಾನು ಹೀಗೆ ಹೀಗೆ ಇರೋದು ಅಂತ ಹೇಳಿ ನೀವು ಹೇಳೋ ಅವಶ್ಯಕತೆನೂ ಇಲ್ಲ. ಅವ್ರು ಯೋಚಿಸ್ತಾ ಇರುವ ಹಾಗೆ ನಾನು ಒಳ್ಳೆಯವಳಾಗಿ ಅವ್ರ ಎದುರಿಗೆ ಇರಬೇಕು ಅಂತ ಆಗ ಅವರು ನನ್ನನ್ನು ಇಷ್ಟಪಡ್ತಾರೆ ಅಂತನೂ ಇಲ್ಲ. ವಿಚಾರ ಒಳ್ಳೆಯತನಕ್ಕಿಂತ ನೀವು ಸ್ಟ್ರಾಂಗ್ ಆಗಿದ್ದರೆ, ಹಾಗೆ ಸ್ಪಷ್ಟವಾದ ನಿರ್ಧಾರಗಳನ್ನು ತಗೊಳ್ತಾ ಇದ್ದರೆ, ಮೌನವಾಗಿದ್ದರೆ ನಿಮಗೆ ರೆಸ್ಪೆಕ್ಟ್ ಅಂತೂ ಖಂಡಿತ ಸಿಗುತ್ತೆ. ಈ ಸಮಯದಲ್ಲಿ ನಿಮ್ಮ ಎನರ್ಜಿ ಇದನ್ನೇ ಫೀಲ್ ಮಾಡ್ತಾ ಇದೆ. ನನ್ನ ತನವನ್ನು ನಾನು ಬಿಟ್ಟು ನಾನು ಎಷ್ಟೇ ಒಂದು ಒಳ್ಳೆಯದನ್ನು ಮಾಡಿದರೂ ಕೂಡ ನನಗೆ ನಾನು ರೆಸ್ಪೆಕ್ಟ್ ಕೊಡ್ಕೊಳ್ದೆ ಅವರಿಗೆ ರೆಸ್ಪೆಕ್ಟ್ ಕೊಟ್ಟು ಅವ್ರಿಗೆ ಹೇಳ್ದ ಹಾಗೆಲ್ಲ ನಾನು ಕೇಳಿದರೂ ಕೂಡ ನನ್ನ ಬೆಲೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ನನ್ನ ಕಾಳಜಿ, ನನ್ನ ಪ್ರೇಮವನ್ನು ಎಲ್ಲೋ ಒಂದು ರೀತಿಲಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅನ್ನುವ ನೋವು ಒಳಗಿನಿಂದಲೇ ನಿಮ್ಮನ್ನು ಕಾಡ್ತಾ ಇದೆ. ಹಾಗಾಗಿ ಇಲ್ಲಿ ನೀವು ನಿಮ್ಮನ್ನ ಈ ರೀತಿ ಒಂದು ಚಿಂತೆಯಿಂದ ಹೊರಗೆ ಹಾಕಬೇಕು, ತಗೊಂಡು ಬರಬೇಕು ಅಂತ ಚಿಂತೆಗಳನ್ನು ಹೊರಗೆ ಹಾಕಿ ನಿಮ್ಮನ್ನು ನೀವು ಕಂಡುಕೊಳ್ಳುವ ಸಮಯ ಬಂದಿದೆ. ಅಂದರೆ ಬೇರೆಯವರಿಗೋಸ್ಕರ ಇಷ್ಟು ದಿನ ನೀವು ಮಾಡಿದ್ದೀರಾ ಅಲ್ವಾ? ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಸಮರ್ಪಣೆಯಾಗಿ ಎಷ್ಟು ಕೊಡಬೇಕೋ ಅಷ್ಟು ಕಾಳಜಿ, ಬೆಲೆ, ಪ್ರೇಮ, ಸಮರ್ಪಣೆ ಎಲ್ಲವನ್ನ ಕೊಟ್ಟಿದ್ದೀರಾ. ಆದರೆ ಆ ಚಿಂತೆ ಎಲ್ಲೋ ಒಂದು ರೀತಿಲಿ ನಿಮ್ಮೊಳಗಿರುವ ಕೆಲವೊಂದು ವಿಚಾರಗಳನ್ನು ಸ್ಪಷ್ಟವಾಗಿ ನೀವು ಹೊರಗೆ ಹಾಕದೆ ಕೆಲವೊಂದು ಸಾರಿ ಗಿಲ್ಟ್ ಫೀಲ್ ಮಾಡ್ತಾ ಇದ್ದೀರಾ. ನಾನೇನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದಾಗಲಿಲ್ಲ, ಇದೇ ಆಯಿತು ಅನ್ನೋ ರೀತಿ ನಿಮ್ಮ ಮನಸ್ಸಿಗಿದೆ. ಆದರೆ ಈಗ ನಿಮ್ಮ ಮೌನದ ಶಕ್ತಿ ಜಾಗೃತವಾಗುವ ಅವಸ್ಥೆ ಬಂದಿದೆ. ಹಾಗಾಗಿ ಪದೇ ಪದೇ ಎಲ್ಲ ವಿಚಾರವನ್ನು ಎಲ್ಲರೆದುರಿಗೂ ಹೇಳ್ಕೊಳ್ಬೇಕು ಅಂತ ಏನಿಲ್ಲ.
ಮಾತಾಡಬೇಕು ಅಂತ ಇಲ್ಲ, ತುಂಬ ಇಲ್ಲ ಸ್ಪಷ್ಟತೆ ಕೊಡಬೇಕು ನಿಮ್ಮ ಬಗ್ಗೆ ಅವರಿಗೆ ಅಂತನೂ ಇಲ್ಲ. ಯಾಕಂದರೆ ಎಲ್ಲವನ್ನ ನೀವು ಯಾವ ರೀತಿ ಅವರೆದುರಿಗೆ ಹೇಳ್ತೀರೋ ಆ ರೀತಿಯಾಗಿ ನಿಮ್ಮ ಎನರ್ಜಿ ಅವರ ಎನರ್ಜಿ ಹೀರ್ಕೊಳ್ಳುತ್ತೆ. ಅದೇ ನೀವು ಮೌನದಿಂದ ಎಲ್ಲವನ್ನ ಸುಮ್ಮನೆ ನೋಡ್ತಾ ಹೋದರೆ, ಕೇಳ್ತಾ ಹೋದರೆ ಅವರ ಎನರ್ಜಿಯನ್ನು ನೀವು ಹೀರ್ಕೊಳ್ತಾ ಹೋಗ್ತೀರಾ, ರಿಯಾಕ್ಟ್ ಮಾಡೋದಿಲ್ಲ ಅಷ್ಟೇ, ಕಂಟ್ರೋಲ್ ಆಗಿರ್ತೀರ. ಆವಾಗ ನೀವು ಪ್ರತಿ ಮಾತಿಗೂ ಉತ್ತರ ಕೊಟ್ಟಾಗ ನೀವು ನಿಮ್ಮ ಎದುರಿಗೆ ಇರುವವರಿಗೆ ನಿಮ್ಮ ಪಾಸಿಟಿವ್ ಎನರ್ಜಿಯನ್ನು ಕೊಡ್ತಾ ಹೋಗ್ತೀರಾ, ಅವರು ಅದನ್ನು ಹೀರ್ಕೊಳ್ತಾ ಹೋಗ್ತೀರಾ. ಅದೇ ನೀವು ಮೌನವಾಗಿದ್ದಾಗ ನಿಮ್ಮ ಎದುರಿಗೆ ಇರೋರಿಗೆ ಸ್ವಲ್ಪ ಭಯ, ಆತಂಕ ಒಳಗಿನಿಂದಲೇ ಆಗ್ಲಿಕ್ಕೆ ಶುರುವಾಗತ್ತೆ. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಈಗಿನ ನಿಮ್ಮ ಎನರ್ಜಿಗೆ ಯಾವ ರೀತಿ ಅಂದರೆ ಮೌನ ದುರ್ಬಲತೆ ಅಲ್ಲ ಕಂದ, ಅದು ಒಂದು ಅಗಾಧವಾದ ಶಕ್ತಿ. ಪ್ರತಿ ಮಾತಿಗೂ ಉತ್ತರ ಕೊಡಬೇಕಂತ ಏನಿಲ್ಲ, ಪ್ರತಿ ಮೆಸೇಜ್ಗೂ ಪ್ರತಿಕ್ರಿಯಿಸುವ ಅವಶ್ಯಕತೆ ಇಲ್ಲ, ಪ್ರತಿಯೊಂದು ವಿಚಾರಕ್ಕೂ ಸ್ಪಂದಿಸಬೇಕು ಅಂತಲೇ ಇಲ್ಲ. ಮೌನವಾಗಿ ಕೆಲವೊಂದು ವಿಚಾರಗಳನ್ನು ನೀವು ತಳ್ಳಿ ಹಾಕಿದಾಗ ಅಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಪ್ರೀತಿ, ಕಾಳಜಿ, ನಿಮ್ಮ ಬೆಲೆ ಅವರಿಗೆ ತಿಳಿತಾ ಹೋಗುತ್ತೆ. ಇಲ್ಲ ಅಂದರೆ ಪ್ರತಿ ಸಾರಿನೂ ಆ ವ್ಯಕ್ತಿ ಬಯಸ್ದಾಗ್ಲೆಲ್ಲ, ಅಂದರೆ ಅದು ಯಾವುದೇ ರೀತಿ ಒಂದು ವಿಚಾರದಲ್ಲೇ ಆಗಿರ್ಬೋದು, ನೀವು ಅವೈಲಬಲ್ ಆಗಿದ್ದಾಗ, ಸಿಗ್ತಾ ಹೋದಾಗ ಅವರಿಗೆ ಎಲ್ಲೋ ಒಂದು ರೀತಿಯಲ್ಲಿ ನಿಮ್ಮ ಬೆಲೆ ತಿಳಿಯೋದಿಲ್ಲ. ಅದರಿಂದ ಅವರು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಹಾಗೆ ಅವರು ನಿಮ್ಮನ್ನು ದುರುಪಯೋಗ ಪಡಿಸ್ಕೊಳ್ತಾರೆ, ಪ್ರತಿ ಬಾರಿನೂ ನಿಮ್ಮನ್ನು ಉಪಯೋಗಿಸ್ಕೊಳ್ತಾರೆ ಅಷ್ಟೇ ಕೆಲವೊಂದು ವಿಚಾರಗಳಿಗೆ. ಹಾಗಾಗಿ ನಿಮ್ಮದೇ ಆದ ಒಂದು ಬೌಂಡ್ರಿಯನ್ನು ನೀವು ಹಾಕ್ಕೊಳ್ಬೇಕು, ಅದರೊಳಗೆ ನೀವಿರಬೇಕು. ಎಷ್ಟು ಅವೈಲಬಲ್ ಆಗಬೇಕು ಇನ್ನೊಬ್ಬರಿಗೆ, ಎಷ್ಟು ಮೆಸೇಜ್ ಮಾಡಬೇಕು, ಎಷ್ಟು ನಾನು ಅವರಿಗೆ ಸಹಕರಿಸಬೇಕು, ಎಷ್ಟು ಸಮರ್ಪಣೆ ಆಗಬೇಕು, ನನ್ನದೇ ಆದ ಕೆಲವು ಕರ್ತವ್ಯಗಳನ್ನು ನಿಭಾಯಿಸಿದ ಮೇಲೂ ಕೂಡ ನನಗೆ ನಾನು ಸ್ವಲ್ಪ ಸಮಯವನ್ನು ಕೊಡ್ಕೊಳ್ಬೇಕು ಅನ್ನೋ ರೀತಿಲಿ. ಆ ಸಮಯದಲ್ಲಿ ನಾನು ಬೇರೆ ಯಾರಿಗೂ ಕೂಡ ಎಂಟ್ರಿ ಕೊಡಬಾರ್ದು. ನನ್ನದೇ ಬಗ್ಗೆ ಒಂದು ಯೋಚನೆ ಆಗಿರ್ಬೋದು, ಯೋಜನೆ ಆಗಿರ್ಬೋದು, ಕೆಲಸ ಆಗಿರ್ಬೋದು, ನಿಮ್ಮದೇ ಏನೋ ಒಂದು ಪ್ರತಿಭೆಯನ್ನು ಹೊರಗೆ ಹಾಕೋದಾಗಿರ್ಬೋದು, ನಿಮ್ಮ ಕಲೆಯನ್ನು ಹೊರಗೆ ಹಾಕೋದಾಗಿರ್ಬೋದು, ಇಲ್ಲ ಒಂದು ಧ್ಯಾನ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಅಂದರೆ ಅದು ನಿಮ್ಮ ಒಂದು ಪುಣ್ಯ ವೃದ್ಧಿ ಮಾಡ್ಕೊಳ್ಳೋಕ್ಕೂ ಆಗಿರ್ಬೋದು, ನಿಮ್ಮ ಒಂದು ನಿಮ್ಮೊಳಗಿರುವ ಒಂದು ಪ್ರತಿಭೆಯನ್ನು ಹೊರಗೆ ಹಾಕ್ಲಿಕ್ಕೂ ಆಗಿರ್ಬೋದು. ಇನ್ನೊಬ್ಬರಿಗೆ ನಾನು ಇಡೀ ಜೀವನ ಕಳೆದೆ ಅನ್ನುವ ರೀತಿಯಲ್ಲಿ ನಿಮಗೆ ಗಿಲ್ಟ್ ಫೀಲ್ ಆಗಬಾರ್ದು ಇಡೀ ಜೀವನ ಪೂರ್ತಿ. ಇಲ್ಲಿ ನನ್ನ ಕರ್ತವ್ಯಗಳನ್ನು, ನನ್ನ ಜವಾಬ್ದಾರಿಗಳನ್ನು ನಿರ್ವಹಿಸ್ಕೊಳ್ತಾನೆ ನಾನು ನನ್ನೊಳಗಿನ ಕೆಲವೊಂದು ವಿಚಾರಗಳನ್ನು ಕೂಡ ಸ್ಪಷ್ಟತೆಯಾಗಿ ನಿರ್ಧಾರ ತಗೊಳ್ಳೋ ವಿಚಾರ ಆಗಿರ್ಬೋದು, ನಿಮ್ಮ ಬಗ್ಗೆನ ಕಾಳಜಿ ಆಗಿರ್ಬೋದು, ಎಲ್ಲವನ್ನು ನಾನು ಕೂಡ ನನ್ನ ಬಗ್ಗೆನೂ ಸ್ವಲ್ಪ ಕೇರ್ ತಗೊಳ್ಳೋಕ್ಕೆ ಸಮಯ ಮಾಡಿಕೊಂಡೆ ಅನ್ನೋ ರೀತಿಲಿ ನಿಮಗೆ ಪ್ರೌಡ್ ಫೀಲ್ ಆಗಬೇಕು. ಆಗ ಜೀವನ ನಿಮಗೆ ಬೇಜಾರು ಅನ್ಸೋದಿಲ್ಲ, ನಿರಾಶೆ ಅಂತ ಹೇಳಿ ಅನ್ಸೋದಿಲ್ಲ, ಕೊರಗುಗಳು ಜೀವನದಲ್ಲಿ ಕಡಿಮೆ ಆಗ್ತಾ ಹೋಗ್ತವೆ. ಎಲ್ಲಿಯವರೆಗೂ ನೀವು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದಿಲ್ವೋ ಅಲ್ಲಿಯವರೆಗೂ ನಿಮ್ಮ ಒಳಗಿರುವ ಒಂದು ಏನು ಒಂದು ವಿಚಾರಗಳಿರ್ತಾವಲ್ವ ಅವು ಅಲ್ಲೇ ಇರ್ತವೆ, ಅವುಗಳನ್ನು ಹೊರಗೆ ಹಾಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವೊಂದು ಸಾರಿ ರಾತ್ರಿ ಮಲಗ್ದಾಗಿರ್ಬೋದು, ಇಲ್ಲ ಒಬ್ಬರೇ ಇದ್ದಾಗಿರ್ಬೋದು, ನನ್ನ ಜೀವನದಲ್ಲೂ ಈ ರೀತಿ ಕನಸುಗಳನ್ನು ಕಟ್ಕೊಂಡಿದ್ದೆ, ಆದರೆ ಅದಕ್ಕೆ ಒಂದು ಸಪೋರ್ಟ್ ಸಿಗಲಿಲ್ಲ ಅನ್ನೋ ರೀತಿಲಿ ನಿಮ್ಮನ್ನು ನೀವು ಕೊರಗಿಗೆ ಜಾರಿಸ್ಕೊಳ್ಬೇಡಿ. ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕೆಲಸಗಳ ಮಧ್ಯೆನೂ, ನಿಮ್ಮ ಬಗ್ಗೆ ಜವಾಬ್ದಾರಿಗಳ ಮಧ್ಯೆನೂ ನಿಮ್ಮ ಬಗ್ಗೆನೇ ನೀವು ಸ್ವಲ್ಪ ಕಾಳಜಿಯನ್ನು ತಗೊಳ್ಬೇಕು. ನಿಮ್ಮಲ್ಲಿರುವ ಒಂದು ಏನೋ ಒಂದು ಪ್ರತಿಭೆಯನ್ನು ಹೊರಗೆ ಹಾಕಲಿಕ್ಕೆ ಪ್ರಯತ್ನ ಪಡಿ.
ಯಾಕಂದರೆ ಕೆಲವೊಂದು ಸಾರಿ ಅದು ಅತಿರೇಕಕ್ಕೆ ಹೋದಾಗಲೇ ನೀವು ಬದಲಾವಣೆ ತಗೊಳ್ಬೇಕು ಅಂತಿಲ್ಲ. ಆದರೆ ನಿಮ್ಮ ಆತ್ಮದ ಉದ್ದೇಶವನ್ನು ಅದು ಪೂರ್ಣಗೊಳಿಸ್ಕೊಳ್ಳೋಕೆ ಬಂದಿದೆ ಅಂದರೆ ಅದನ್ನು ಪೂರ್ಣಗೊಳಿಸ್ಕೊಂಡೇ ತೀರತ್ತೆ, ಇಲ್ಲ ಅಂತಲ್ಲ. ಆದರೆ ಅದು ಬೇರೆದೇ ರೀತಿಯಲ್ಲಿ ಒಂದು ಘಟನೆಯ ಮೂಲಕ ಪರಿವರ್ತನೆ ತಗೊಳ್ಳೋದಕ್ಕಿಂತ ಮೊದಲೇ ನೀವು ನಿಮ್ಮ ಸ್ವಭಾವವನ್ನು ಒಂದು ಶಾಂತ, ಹಾಗೆ ಒಂದು ಮೌನ, ಹಾಗೆ ಒಂದು ಸ್ಟ್ಯಾಂಡರ್ಡ್, ಹಾಗೆ ಒಂದು ಬಹಳ ಗಟ್ಟಿ ಅನ್ನೋ ರೀತಿಲಿ ನೀವು ಪ್ರತಿಬಿಂಬಿಸ್ಕೊಳ್ಬೇಕು. ದುರ್ಬಲತೆ ಅಂತ ಹೇಳಿ ಯಾರೂ ನಿಮ್ಮನ್ನು ಅಂದ್ಕೊಳ್ಬಾರ್ದು. ಸ್ಪಷ್ಟವಾದ ನಿಮ್ಮ ನಿರ್ಧಾರಗಳು, ಸ್ಪಷ್ಟವಾದ ನಿಮ್ಮ ನಿಲುವು, ಸ್ಪಷ್ಟವಾದ ಒಂದು ಕೆಲಸದ ವೈಖರಿ, ಇವೆಲ್ಲವೂ ಎಲ್ಲೋ ಒಂದು ರೀತಿಲಿ ಎದುರಿಗಿದ್ದವರಿಗೆ ಒಂದು ನಿಮ್ಮ ಬಗ್ಗೆ ಯೋಚಿಸುವ ರೀತಿಲಿ ಮಾತಾಡಬೇಕಾದ್ರೆ ನಾಲ್ಕು ಬಾರಿ ಯೋಚಿಸಬೇಕು. ಆ ರೀತಿಯಾಗಿ ನಿಮ್ಮ ಒಂದು ಕ್ಯಾರೆಕ್ಟ್ರನ್ನು ಮೇಂಟೈನ್ ಮಾಡಿ ಅನ್ನೋ ರೀತಿಲಿ ಬರ್ತಾ ಇದೆ ಇಲ್ಲಿ ಎನರ್ಜಿ. ಯಾಕಂದರೆ ಈ ಎನರ್ಜಿ ನಿಮಗೆ ಅವಶ್ಯಕತೆ ಇದೆ. ನೀವು ಕೊರಗಿದ್ದೀರಾ, ಸೊರಗಿದ್ದೀರಾ ಜೀವನದಲ್ಲಿ, ನನಗೋಸ್ಕರ ನಾನು ಏನು ಮಾಡ್ಕೊಳ್ಳೇ ಇಲ್ಲ, ಪ್ರತಿದಿನನೂ ನಾನು ಬೇರೆಯವರಿಗೋಸ್ಕರನೇ ಸಮರ್ಪಣೆ ಆಗಿಬಿಟ್ಟೆ ಅನ್ನೋ ರೀತಿಲಿ ನಿಮ್ಗೆ ಅದೊಂದು ಒಳಗೆ ಕೊರಗಿದೆ. ನಿಮ್ಮ ಆಸೆ ಇಚ್ಛೆಗಳನ್ನೇ ಹೇಳ್ಕೊಂಡಾಗ ಸ್ಪಂದಿಸಿದವರು ಇದ್ದಾರೆ, ಇಲ್ಲ ಸ್ಪಂದಿಸದೆ ನೀವು ಹೀಗೆ ಇರಬೇಕು ಹಾಗೆ ಇರಬೇಕು ಅಂತೇಳಿ ನಿಮಗೆ ಒಂದು ಲಿಮಿಟನ್ನು ಹಾಕಿದವರು ಇದ್ದಾರೆ ಅಲ್ವಾ. ಈ ಮಧ್ಯೆ ಈ ಎರಡೂ ರೀತಿಯ ನಿಮ್ಮ ಗುಣಗಳು ಕೆಲವರಿಗೆ ಸ್ವತಂತ್ರತೆಯನ್ನು ಕೊಟ್ಟಿದೆ. ಯಾಕಂದರೆ ನೀವು ಹೇಳ್ಕೊಂಡು ಸ್ಪಷ್ಟವಾಗಿ ಆ ವಿಚಾರದಲ್ಲಿ ಮುಂದುವರೆದಿದೆ, ದಿಟ್ಟ ನಿರ್ಧಾರ ತಗೊಂಡಿದ್ದಾರೆ. ಯಾರು ಏನು ಅಂದ್ಕೊಳ್ತಾರೋ ನನಗೆ ಬೇಡ, ನನ್ನಲ್ಲಿರುವ ಒಂದು ಕಲೆಯನ್ನು, ನನ್ನ ಒಂದು ಸಮಯವನ್ನು ನಾನು ಉಪಯೋಗಿಸ್ಕೊಳ್ತೀನಿ, ಹಾಗೆ ನನ್ನ ಕರ್ತವ್ಯಗಳನ್ನು ನಾನು ಅಚ್ಚುಕಟ್ಟಾಗಿ ನಿಭಾಯಿಸ್ತೀನಿ ಅಂತೇಳಿ ನೀವೊಂದು ಸ್ಪಷ್ಟ ಮಾತುಕತೆಯೊಂದಿಗೆ ನಿಮ್ಮ ಜೀವನದಲ್ಲಿ ಮುಂದೆ ಹೋಗಿದ್ದೀರ. ಕೆಲವರು ಎಲ್ಲೋ ರೀತಿಲಿ ಅಂಜಿಕೆ, ಹೆದರಿ, ಯಾರೇನು ಅಂದ್ಕೊಳ್ತಾರೋ, ನಾನು ಎಲ್ಲರ ಹತ್ರನೂ ಒಳ್ಳೆಯವಳು ಹಾಗೇ ಇರಬೇಕು, ಒಳ್ಳೆಯವರಾಗೇ ಇರಬೇಕು ಅನ್ನೋ ರೀತಿಲಿ ನೀವು ನಿಮ್ಮ ಹೊರಗಡೆ ಭೌತಿಕ ಜಗತ್ತಿಗೆ ನೀವು ಎಲ್ಲ ರೀತಿಯ ಸಮರ್ಪಣೆ ಆಗಿದ್ದೀರ. ಆದರೆ ನಿಮ್ಮೊಳಗೆ ಎಲ್ಲೋ ಒಂದು ರೀತಿಯ ಕೆಲವು ನೋವುಗಳು, ಕೆಲವು ಕೊರಗುಗಳು ಅನ್ನೋದು ಇದೆ. ನಿಮ್ಮ ಮನದಾಳದ ತುಂಬ ಮಾತುಗಳನ್ನು ಹೊರಗೆ ಹಾಕಲಿಕ್ಕೆ ನಿಮ್ಗೆ ಇವತ್ತಿಗೂ ಕೂಡ ಆಗಿಲ್ಲ. ಎಲ್ಲೋ ಒಂದು ರೀತಿಯಲ್ಲಿ ಅವು ಕನಸುಗಳಾಗಿಯೇ ನಿಮ್ಮೊಳಗೆ ಉಳಿದು ಬಿಟ್ಟಿದ್ದಾವೆ. ಅವುಗಳನ್ನು ಹೊರಗೆ ಹಾಕೋ ಪ್ರಯತ್ನವನ್ನಾದರೂ ಮಾಡಿ, ಈ ಸಮಯ ಅದಾಗಿದೆ ಅನ್ನೋ ರೀತಿಲಿ ಬರ್ತಾ ಇದೆ. ಅದರಿಂದ ಆ ಕನಸುಗಳು ಈಡೇರ್ತವೋ ಇಲ್ಲ ಅವುಗಳನ್ನು ಸಾಕಾರಗೊಳಿಸ್ಕೊಳ್ತೀರೋ ಇಲ್ಲ ಸಾಕಾರಗೊಳಿಸಿಕೊಡುವ ನಿಟ್ಟಿನಲ್ಲಿ ಯಾರಾದರೂ ಪ್ರಯತ್ನ ಪಡ್ತಾರೋ ಆ ಸಹಾಯ ನಿಮಗೆ ಸಿಗಬಹುದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಒಮ್ಮೆ ಪ್ರಯತ್ನ ಪಡಿ. ನಾನು ಈ ಬಂದಿರುವ ಕಾರ್ಡ್ಗಳನ್ನು ಇಷ್ಟು ವಿಸ್ತಾರವಾಗಿ ನಿಮಗೆ ಮನದಟ್ಟಾಗುವ ಹಾಗೆ ತಿಳಿಸಿದ್ದೀನಿ. ಅದನ್ನು ಒಂದೇ ವರ್ಡಲ್ಲೂ ಕೂಡ ಹೇಳ್ಬೋದಿತ್ತು, ಆದರೆ ಕೆಲವರಿಗೆ ಅದು ಅರ್ಥ ಆಗೋದಿಲ್ಲ ಅಂತೇಳಿ ನಿಮ್ಮ ಮನದಾಳದ ಮನಸ್ಥಿತಿ, ಪರಿಸ್ಥಿತಿ ಹೀಗಿದೆ, ಈ ವಿಚಾರ ಒಳಗಡೆಯಿಂದನೇ ನಿಮಗೆ ಎಲ್ಲೋ ಒಂದು ರೀತಿಲಿ ಕೊರಗನ್ನು ಉಂಟು ಮಾಡಿದೆ, ನಿರಾಶೆಗಳನ್ನು ತಂದಿದೆ. ಇದರಿಂದ ನಾನು ಹೇಗೆ ಹೊರಗೆ ಬರಬೇಕು ಅನ್ನೋ ರೀತಿಲೂ ಕೂಡ ಕೆಲವೊಂದು ಸಾರಿ ಯೋಚಿಸ್ತೀರಾ. ಮತ್ತೆ ದಿನನಿತ್ಯ ಅದೇ ಕಾರ್ಯ, ಅದೇ ಜವಾಬ್ದಾರಿ, ಅದೇ ವಿಚಾರಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ನಿಮ್ಮನ್ನು ನೀವು ಕಳ್ಕೊಂಡ್ಬಿಟ್ಟಿದ್ದೀರಾ. ನಿಮ್ಮ ಜೀವನದಲ್ಲಿ ಅಂದರೆ ದಿನನಿತ್ಯದ ಒಂದು ಬದುಕಿನಲ್ಲಿ ಇದು ಒಂದು ನಶೆಯ ಥರ ಆಗ್ಬಿಟ್ಟಿದೆ. ನೀವು ಈ ಜೀವನದಿಂದ ಹೊರಬರುವುದು ಸಾಧ್ಯವಿಲ್ಲ. ಹಾಗಂತ ಈ ಜೀವನ ಕೆಟ್ಟದಲ್ಲ, ಅದನ್ನು ಸ್ವಲ್ಪ ಬದಲಾಯಿಸಿಕೊಳ್ಳಿ ಅಷ್ಟೇ. ನಿಮಗೂ ನೀವು ಸಮಯ ಕೊಡೋದನ್ನು ಕಲ್ಕೊಳ್ಳಿ. ವಾಕಿಂಗ್ ಮಾಡಿ, ಹಾಗೆ ಏನಾದರೂ ಭಜನೆ, ಹಾಡು ಕೇಳೋದು, ಸ್ವಲ್ಪ ಮಕ್ಕಳ ಜೊತೆ ಆಟ ಆಡೋದು, ಹಾಗೆ ಹೊರಗಡೆ ಸ್ವಲ್ಪ ತಿರುಗಾಟ, ಈ ರೀತಿಯಾಗಿ ಶಾಂತವಾದ ಜಾಗಗಳಲ್ಲಿ ಹೋಗಿ ಸ್ವಲ್ಪ ಹೊತ್ತು ಮೌನವಾಗಿ ಜಪ ಮಾಡೋದು, ಕುಳಿತುಕೊಳ್ಳೋದು, ಈ ರೀತಿಯಾಗಿ ಒಡನಾಟ ಪ್ರಕೃತಿಯ ಜೊತೆ ಕನೆಕ್ಟ್ ಮಾಡ್ಕೊಳ್ಳಿ.
ಏನೋ ಒಂದು ನಿಮ್ಮೊಳಗಿರುವ ಒಂದು ಆಸೆಯನ್ನಾಗಿರ್ಬೋದು, ಒಂದು ವಿಚಾರವನ್ನಾಗಿರ್ಬೋದು ಹೊರಹೊಮ್ಮಿಸ್ಲಿಕ್ಕೆ, ಅಂದರೆ ಅದನ್ನು ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಕೆಲವು ಸಂಬಂಧಗಳನ್ನು ಬಿಡಬೇಕು ಅಂತ ಏನಿಲ್ಲ, ಅವುಗಳನ್ನು ಬದಲಾಯಿಸುವ ಬುದ್ಧಿವಂತಿಕೆ ಜಾಗೃತವಾಗಬೇಕಷ್ಟೇ. ನಿಮ್ಮೊಳಗೆ ಆ ಬುದ್ಧಿವಂತಿಕೆ ಇದೆ, ಅದನ್ನು ಸಂಭಾಳಿಸೋದು ಹೇಗೆ, ಅದನ್ನು ಹೇಗೆ ಸರಿದೂಗಿಸ್ಬೇಕು, ನನ್ನ ವ್ಯಕ್ತಿತ್ವವನ್ನು ನಾನು ಹೇಗೆ ಇಟ್ಕೊಂಡ್ರೆ ನನ್ನ ಎದುರಿಗಿರೋರು ಯಾವ ರೀತಿ ಬದಲಾವಣೆ ಆಗ್ತಾರೆ ಅನ್ನೋ ರೀತಿಲಿ ಸ್ವಲ್ಪ ನಿಮ್ಮ ಮನಸ್ಸನ್ನು ನೀವು ಸ್ಟ್ರಾಂಗ್ ಮಾಡಿಕೊಂಡು ಹಿಡಿತದಲ್ಲಿ ಹಿಡ್ಕೊಂಡು ಆ ಸಮಯವನ್ನು ನೀವು ಮೇಂಟೈನ್ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಎದುರಿಗಿರುವವರ ಎನರ್ಜಿ ನಿಮ್ಮ ಮೇಲೆ ಯಾವುದೇ ರೀತಿ ಹಾವಿ ಮಾಡೋದಿಲ್ಲ. ನಿಮ್ಮ ಎನರ್ಜಿ ಎಲ್ಲೋ ಒಂದು ರೀತಿಲಿ ಅವರನ್ನು ಹೆದರಿಸುತ್ತೆ. ಯಾವ ರೀತಿ ಅಂದರೆ ತುಂಬ ಮೌನವಾಗಿರ್ತಾರೆ, ತುಂಬ ಸ್ಟ್ರಾಂಗ್ ಇದ್ದಾರೆ ಅನ್ನೋ ರೀತಿಲಿ ನಿಮಗೆ ಒಂದು ಮರ್ಯಾದೆ ಕೊಡಲಿಕ್ಕೆ ಶುರು ಮಾಡ್ತಾರೆ. ಅದು ನಿಮ್ಮ ಶತ್ರುಗಳೇ ಆಗಿರ್ಬೋದು, ನಿಮ್ಮವರೇ ಆಗಿರ್ಬೋದು. ಅದೇ ನೀವು ನಿಮ್ಮೊಳಗಿರುವ ಒಂದು ಮುಗ್ಧತೆಯ ಸ್ವಭಾವದಿಂದ ಯಾರ ಹತ್ರನಾದರೂ, ಅದು ನಿಮ್ಮ ಪ್ರೀತಿ ಪಾತ್ರರೇ ಆಗಿರ್ಬೋದು, ಸಂಬಂಧದವರೇ ಆಗಿರ್ಬೋದು, ಸ್ನೇಹಿತರೇ ಆಗಿರ್ಬೋದು, ಒಂದು ಆಜುಬಾಜಿನ ಜನರೇ ಆಗಿರ್ಬೋದು, ಅವ್ರ ಹತ್ರ ನಾನು ಸರಿಯಾಗಿದ್ದೀನಾ, ನಾನು ಸರಿಯಾಗಿ ಹೇಳ್ತೀನಾ, ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ, ನಾನು ನಿರ್ಧಾರ ತಗೊಳ್ಳೋದೆಲ್ಲ ಸರಿಯಾಗಿದೆಯಾ, ನಾನು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಾ, ನಾನು ತಗೊಳ್ಳೋ ನಿರ್ಧಾರ ಎಲ್ಲ ಸರಿಯಾಗಿರುತ್ತಾ ಅಂಥೇಳಿ ಯಾರನ್ನಾದರೂ ನೀವು ಕೇಳ್ತಾ ಹೋದಾಗ ನೀವು ನಿಮ್ಮನ್ನು ಒಂದು ರೀತಿಯಲ್ಲಿ ಕುಗ್ಗಿಸ್ಕೊಳ್ತಾ ಇರ್ತೀರ ಒಳಗಿನಿಂದಲೇ. ಸ್ಟ್ರಾಂಗ್ ವ್ಯಕ್ತಿಯಾಗಿರ್ಬೋದು, ಯಾರನ್ನೇ ಆಗಲಿ ಕೇಳೋದಿಲ್ಲ, ಸ್ವಯಂ ನಿರ್ಧಾರವನ್ನು ಮಾಡ್ತಾರೆ ಅಷ್ಟೇ. ಅಂದರೆ ನೀವು ನಿಮ್ಮ ಒಂದು ಹೋರಾಟ, ಅಂದರೆ ನಿಮ್ಮ ಒಂದು ಏನೋ ಒಂದು ವಿಚಾರವನ್ನು ಸಾಬೀತುಪಡಿಸ್ಕೊಳ್ಳೋಕ್ಕಾಗಿರ್ಬೋದು, ಹಕ್ಕನ್ನು ಪಡ್ಕೊಳ್ಳೋಕ್ಕಾಗಿರ್ಬೋದು, ನಿಮ್ಮ ಬೆಲೆಯನ್ನು ಕಂಡ್ಕೊಳ್ಳೋಕ್ಕಾಗಿರ್ಬೋದು, ನನ್ನ ಪ್ರೇಮವನ್ನು ನಾನು ಪಡ್ಕೊಳ್ಳೋಕ್ಕಾಗಿರ್ಬೋದು ಅನ್ನೋ ರೀತಿಲಿ ಕೂಗಾಡೋದು, ಹೋರಾಡೋದು, ಕಿರ್ಚಾಡೋದು, ಹಾಗೆ ರೂಡಾಗಿ ಬಿಹೇವ್ ಮಾಡೋದು, ಇವೆಲ್ಲದರ ಅಗತ್ಯ ಇಲ್ಲ. ನನ್ನಿಂದ ಏನೂ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಏನೂ ನಾನು ಅಂದ್ಕೊಂಡಿದ್ದು ನನ್ನ ಒಳಗೆ ಇದೆ, ಅದನ್ನು ಹೊರಗೆ ಹಾಕೋಕ್ಕೂ ಆಗ್ತಾ ಇಲ್ಲ ಅನ್ನೋ ರೀತಿಲಿ ನೀವು ಯಾವುದೇ ಕಾರಣಕ್ಕೂ ದುರ್ಬಲತೆಗೆ ಜಾರುವ ಅವಶ್ಯಕತೆಯೂ ಇಲ್ಲ. ನೀವು ಸ್ವಲ್ಪ ಕಾಮಾಗಿರಿ. ಅಂದರೆ ಮೌನಕ್ಕೆ ನೀವು ಜಾರಿದಷ್ಟು ನಿಮ್ಮೊಳಗಿರುವ ಶಕ್ತಿ ಅಗಾಧವಾಗಿ ಹೊರಹೊಮ್ಮಲಿಕ್ಕೆ ನಿಧಾನವಾಗಿ ಶುರುವಾಗುತ್ತೆ. ಎದುರಿಗಿರೋರು ಕೂಡ ಇದ್ದಕ್ಕಿದ್ದ ಹಾಗೆ ನಿಮಗೆ ಬೆಲೆ ಕೊಡಲಿಕ್ಕೆ ಶುರು ಮಾಡ್ತಾರೆ. ನಿಮ್ಮ ಆಸೆಗಳು, ವಿಚಾರಗಳನ್ನು ಕೆದಕಲಿಕ್ಕೆ ಶುರು ಮಾಡ್ತಾರೆ. ನಿಮ್ಗೆ ಏನು ಇಷ್ಟ, ಯಾವುದೋ ರೀತಿಯಲ್ಲಿ ನಿಮಗೆ ರೆಸ್ಪಾನ್ಸ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅಷ್ಟೊಂದು ಶಕ್ತಿ ಮೌನಕ್ಕಿದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಿದ್ದಾರೆ. ಯಾಕಂದರೆ ಈಗಿನ ಮನಸ್ಥಿತಿ ನಿಮ್ಮದು ಇದೇ ಆಗಿದೆ. ಶಾಂತವಾಗಿರಿ, ಮೌನವಾಗಿರಿ, ಎಲ್ಲವನ್ನ ನೀವು ಸಂಭಾಳಿಸುವ ಶಕ್ತಿ ನಿಮ್ಮೊಳಗೆ ಇದೆ. ಆ ರೀತಿಯಾಗಿ ನೀವು ಯಾವಾಗ ಕನ್ವರ್ಟ್ ಆಗ್ತಿರೋ, ಶಾಂತವಾಗಿ ತಾಳ್ಮೆಯಿಂದ ಇರ್ತೀರೋ, ಆಗ ನಿಮ್ಮ ಎದುರಿಗಿರುವವರ ಸ್ವಭಾವದಲ್ಲಿ ನೀವು ಬದಲಾವಣೆಯನ್ನು ಕಾಣ್ತೀರಿ. ಯಾಕಂದರೆ ಅವರು ನಿಮ್ಮ ಈ ಶಕ್ತಿಯನ್ನು, ಈ ಸಂಭಾಳಿಸುವ ಗುಣವನ್ನು, ಈ ಮೌನವನ್ನು ಕಂಡು ಎಲ್ಲೋ ಒಂದು ರೀತಿಲಿ ಕನ್ಫ್ಯೂಸ್ ಆಗ್ತಾರೆ. ಆಗ ಆಗ ಪವರ್ ಶಿಫ್ಟ್ ಆಗತ್ತೆ. ನಿಮ್ಮನ್ನು ಕಂಡು ಅಸೂಯೆ ಪಡೋರು, ಉರಿದುಕೊಳ್ಳುವವರು, ಅಂದರೆ ಶತ್ರುತ್ವ, ದ್ವೇಷ ಸಾಧಿಸೋರು ಕೂಡ ಕಾಮ್ ಆಗ್ತಾರೆ, ನಿಮಗೆ ಮರ್ಯಾದೆ ಕೊಡಲಿಕ್ಕೆ ಶುರು ಮಾಡ್ತಾರೆ. ಅಷ್ಟೊಂದು ಸ್ಟ್ರಾಂಗ್ ಮಾಡುತ್ತೆ ಈ ಮೌನದ ಶಕ್ತಿ. ಈಗ ಇದರ ಅವಶ್ಯಕತೆ ನಿಮಗಿದೆ.
ಕ್ಲಿಯರ್ ಆಗಿರಿ, ಕನ್ಸಿಸ್ಟೆಂಟ್ ಆಗಿರಿ. ಯಾರ ಎದುರಿಗೂ ಯಾವುದಕ್ಕೂ ಗೋಗೆರೆಯದಿರಿ. ಏನಾದರೂ ನಿಮಗೆ ಬೇಕು ಅಂದರೆ ಭಗವಂತನ ಶರಣದಲ್ಲಿ ನಿಮ್ಮನ್ನು ಪರಿಪೂರ್ಣವಾಗಿ ಶರಣಾಗಿಸಿ. ಈ ಪ್ರಕೃತಿಯ ಜೊತೆ ಕನೆಕ್ಟ್ ಆಗಿ ನಿಮ್ಮ ಮನಸ್ಸಿನ ವಿಚಾರಗಳನ್ನು ಹೇಳ್ಕೊಳ್ತಾ ಹೋಗಿ. ಯಾವ ರೀತಿ ನೀವು ಹೇಲಾಗ್ತೀರಾ, ಯಾವ ರೀತಿ ಈ ಪ್ರಕೃತಿ, ಈ ಪ್ರಾಣಿ, ಪಕ್ಷಿಗಳು ನಿಮಗೆ ಸಹಾಯ ಮಾಡ್ತವೆ, ಪ್ರತಿಯೊಂದು ವಿಚಾರನೂ. ನಿಮ್ಮ ಜೀವನದಲ್ಲಿ ಏನಾದರೂ ಒಳ್ಳೇದು ನಡೀತಾ ಅದನ್ನು ಕೂಡ ಅವುಗಳ ಹತ್ರ ಹಂಚ್ಕೊಳ್ಬೇಕು. ನಿಮ್ಮ ಜೀವನದಲ್ಲಿ ಏನಾದರೂ ಆಗಬೇಕಾ, ಆ ಒಂದು ಇಚ್ಛೆಯನ್ನು ಕೂಡ ಆ ಪ್ರಾಣಿ, ಪಕ್ಷಿ, ಹಾಗೆ ಆ ನದಿ, ಆ ಆಕಾಶ, ಆ ನಕ್ಷತ್ರ, ಆ ಚಂದ್ರ, ಆ ಸೂರ್ಯ, ಈ ರೀತಿಯಾಗಿ ಪ್ರಕೃತಿಯಲ್ಲಿರುವ ಒಂದು ದೊಡ್ಡ ಮರ ಆಗಿರ್ಬೋದು, ದೇವತೆ ಮರ ಆಗಿರ್ಬೋದು, ಯಾವುದೇ ರೀತಿ ಒಂದು ಗಿಡವನ್ನು ನೆಟ್ಟಿದ್ದೀರಾ ನೀವು, ಹೂವಿನ ಗಿಡ ಅಂದರೆ ಅದರ ಹತ್ರ ಹೇಳ್ಕೊಳ್ಳೋದಾಗಿರ್ಬೋದು. ಈ ರೀತಿ ಮಾಡಿದಾಗ ಅದು ನಿಮಗೆ ಸ್ಪಂದಿಸುತ್ತೆ ಭಾವನಾತ್ಮಕವಾಗಿ, ಹಾಗೆ ನಿಮ್ಮನ್ನು ಹೀಲ್ ಕೂಡ ಮಾಡುತ್ತೆ, ನಿಮಗೆ ಸಮಾಧಾನದ ಅನುಭವ ಕೊಡುತ್ತೆ. ಈ ರೀತಿಯಾಗಿ ನೀವು ಪ್ರಕೃತಿಗೆ ಕನೆಕ್ಟ್ ಆಗುವ ಸಮಯ ಇದಾಗಿದೆ. ಹಾಗಾಗಿ ಹೊರ ಹೊರಗಿನ ಗದ್ದಲಕ್ಕಿಂತ, ಅಂದರೆ ಭೌತಿಕ ಜಗತ್ತಿಗೆ ನೀವು ಎಷ್ಟು ಕನೆಕ್ಟ್ ಆಗಿ ಈ ಒಂದು ರೀತಿಲಿ ನೀವು ಏನು ಅಂದರೆ ನರಳಾಡ್ತಾ ಇದ್ದೀರಿ, ಭೌತಿಕ ಜಗತ್ತಿಗೆ ಭೌತಿಕ ಜಗತ್ತಿಗೆ ಕನೆಕ್ಟ್ ಆದಷ್ಟು ಒಂದು ಯಾರದ್ದೋ ಒಂದು ರೀತಿಯಲ್ಲಿ ಒಂದು ವಿಚಾರಗಳು ನಿಮ್ಮ ಮೇಲೆ ಹಾನಿ ಉಂಟು ಮಾಡ್ಬೋದು, ಇಲ್ಲ ಅಂದರೆ ಯಾರದ್ದೋ ಒಂದು ಅನುಕರಣೆಯ ಮೇಲೆ ನೀವು ಫೋಕಸ್ ಮಾಡ್ಬೋದು. ಅವೆಲ್ಲವೂ ನೀವು ಈ ಪ್ರಕೃತಿಗೆ ಕನೆಕ್ಟ್ ಆದಾಗ ಆ ರೀತಿಯಿಂದ ಆಗ್ತಾ ಇರುವ ಒತ್ತಡ ಕಡಿಮೆ ಆಗ್ತಾ ಹೋಗುತ್ತೆ, ನಿರಾಸೆ, ಕೊರಗುಗಳು ಎಲ್ಲ ರೀತಿಯಲ್ಲಿ ಹೀಲ್ ಆಗ್ತಾ ಹೋಗ್ತವೆ. ನಿಮಗೆ ವಾಸ್ತವ ಜೀವನದ ಪರಿಚಯ, ವಾಸ್ತವ ಸುಖ, ಆರೋಗ್ಯ, ನೆಮ್ಮದಿಯ ಫೀಲ್ ಮಾಡಿಸ್ತದೆ ಈ ಪ್ರಕೃತಿ. ಹಾಗಾಗಿ ಇದರ ಅವಶ್ಯಕತೆ ನಿಮ್ಗಿದೆ ಅನ್ನೋ ರೀತಿಲಿ ಬಾಬಾ ನೇರವಾಗಿ ನಿಮಗೆ ಇಲ್ಲಿ ಪರಿಚಯ ಮಾಡಿಸ್ಕೊಡ್ತಿದ್ದಾರೆ ಈಗಿನ ಮನಸ್ಥಿತಿಗೆ ಅನುಗುಣವಾಗಿ. ಇದು ಈಗ ನೀವು ಈ ರೀಡಿಂಗಿಗೆ ಕನೆಕ್ಟ್ ಆಗಿರೋದಕ್ಕೆ ನಿಮ್ಮ ಒಳಗಿನ ಮನಸ್ಸಿನ ಆಳದಲ್ಲಿರುವ ಕೆಲವು ಯಾರಿಗೂ ಹೇಳಿಕೊಳ್ಳಲಾಗದ ಸಮಸ್ಯೆಗಳನ್ನ ಹೀಲ್ ಮಾಡ್ತಾ ಇದ್ದಾರೆ ಬಾಬಾ ಈ ರೀತಿಯಾಗಿ. ಹಾಗಾಗಿ ನೀವು ದುರ್ಬಲರಲ್ಲ. ಮೌನವಾಗಿದ್ದೀರಾ ಅಂದ ತಕ್ಷಣ ಅದು ದುರ್ಬಲತೆಯ ಲಕ್ಷಣವೂ ಅಲ್ಲ. ಮೌನವಾಗಿ ಎಲ್ಲವನ್ನ ಸಹಿಸ್ಕೊಳ್ತಾ ಇದ್ದೀರಾ ಅಂದರೆ ಅಂದರೆ ಒಳಗಡೆನೆ ನೀವು ಒಂದು ಯುದ್ಧವನ್ನೇ ಮಾಡ್ತಾ ಇರ್ತೀರಾ. ಆ ಯುದ್ಧ ಹೊರ ಹಾಕಿದಾಗ ಎದುರಿಗಿರೋ ಯಾರ ಶಕ್ತಿಯು ಕೂಡ ಏನೂ ಕೆಲಸ ಮಾಡೋದಿಲ್ಲ. ನಿಮ್ಮ ಮೌನದ ಶಕ್ತಿ ಅಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿರುತ್ತೆ ಅಂತಾರಲ್ಲ, ಆ ರೀತಿಯಾಗಿ ಇಲ್ಲಿ ನೀವು ಮೌನವಾಗಿದ್ದ ತಕ್ಷಣ ದುರ್ಬಲತೆ ಅಲ್ಲ, ಯಾರದ್ದೋ ಮಾತಿಗೆ ಇಲ್ಲ ಯಾರದ್ದೋ ಒಂದು ಜೀವನಕ್ಕೆ ಗುಲಾಮರಾಗಿದ್ದೀರಿ ಅಂತ ಅಲ್ಲ, ಒಳಗೆ ನಿಮ್ಮನ್ನೇ ನೀವು ಅರ್ಥ ಮಾಡ್ಕೊಳ್ತಾ ಇರ್ತೀರಾ. ಬೇರೆಯವರಿಗೆ ಅನ್ನಿಸ್ತಾ ಇರ್ಬೋದು ನಾನು ನಿಮ್ಮನ್ನ ಎಷ್ಟು ಕಂಟ್ರೋಲಾಗಿ ಇಟ್ಟಿದ್ದೀನಿ ಅಂತೇಳಿ. ಖಂಡಿತ ನೀವು ಅವರನ್ನು ಕಂಟ್ರೋಲಾಗಿ ಇಟ್ಟಿರ್ತೀರ. ಇನ್ನೂ ಮೌನಕ್ಕೆ ಇಲ್ಲ ಇನ್ನೂ ಒಂದು ಅಗಾಧವಾದ ಶಕ್ತಿಗೆ ನೀವು ಕನೆಕ್ಟ್ ಆಗ್ತಾ ಹೋದರೆ ಒಳಗಿನಿಂದ ಒಳಗೆ, ಆಗ ನೀವು ಏನು ಅವ್ರ ಬಗ್ಗೆ ಒಂದು ಪ್ರೇಮ, ಕಾಳಜಿ, ಹಾಗೆ ಒಂದು ಪರಿಪೂರ್ಣತೆ, ಒಂದು ಸಮರ್ಪಣಾ ಭಾವದಲ್ಲಿ ಅವ್ರ ಸೇವೆ ಮಾಡ್ತಾ ಇರ್ತೀರೋ, ಸರಿಯಾದ ಸಮಯಕ್ಕೆ ಕರ್ತವ್ಯಗಳನ್ನು ನಿಭಾಯಿಸ್ತಾ ಇರ್ತಾರಲ್ಲ, ಇದರಿಂದ ಅವರಿಗೆ ನಿಮ್ಮ ಬೆಲೆ ತಿಳಿತಾ ಇಲ್ಲ. ನಿಮ್ಮ ಮೌನ, ಸ್ಪಷ್ಟವಾದ ಕೆಲವು ನಿರ್ಧಾರಗಳು, ಸ್ಪಷ್ಟವಾದ ಕೆಲವು ಕೆಲಸದ ವೈಖರಿಗಳು ನಿಮ್ಮ ಒಂದು ತನವನ್ನು ಅವರಿಗೆ ತೋರಿಸುತ್ತೆ, ನಿಮ್ಮ ಬೆಲೆ ಅವರಿಗೆ ಅರ್ಥ ಆಗೋ ಹಾಗೆ ಮಾಡುತ್ತೆ. ಅದನ್ನು ನೀವು ಮಾಡಬೇಕಷ್ಟೇ. ನಿಮ್ಮೊಳಗೆ ಎಲ್ಲ ರೀತಿಯ ಶಕ್ತಿಗಳಿದೆ, ಅದನ್ನು ಸಮಯಕ್ಕೆ ಸರಿಯಾಗಿ ನೀವು ಹೊರಗೆ ಹಾಕಬೇಕೇ ವಿನಃ ಆ ಶಕ್ತಿ ತಾನಾಗಿಯೇ ಹೊರಗೆ ಬರೋದಿಲ್ಲ. ನಿಮ್ಮ ಈ ಗಟ್ಟಿತನ, ಈ ನಿಲುವಿನ ನಿರ್ಧಾರಗಳು, ಕೆಲವು ಸ್ಪಷ್ಟ ವಿಚಾರಗಳು, ನಿಮ್ಮ ಮೌನ, ನಿಮ್ಮ ತಾಳ್ಮೆ ಎಲ್ಲೋ ಒಂದು ರೀತಿಲಿ ಎಲ್ಲರೂ ನಿಮಗೆ ಮರ್ಯಾದೆ ಕೊಡಲಿಕ್ಕೆ ಶುರು ಮಾಡ್ತಾರೆ. ನಿಮ್ಮನ್ನು ಹಂಗಿಸಿ ಆಡಿಕೊಳ್ತಾ ಇದ್ದವರು ನಿಮ್ಮ ಒಂದು ವ್ಯಕ್ತಿತ್ವವನ್ನೇ ಆಗಿರ್ಬೋದು, ನಿಮ್ಮ ಈಗಿನ ಒಂದು ಪರಿಸ್ಥಿತಿಗಳನ್ನು ಕಂಡು ಎಲ್ಲೋ ಒಂದು ನಗ್ತಾ ಇದ್ದಾರಲ್ಲ, ಅವರೇ ಬೆಲೆ ಕೊಡುವಂಥ ಸಂದರ್ಭ ಬರುತ್ತೆ ಅಂತ ಶಕ್ತಿ ಇದೆ, ಜಾಗೃತಗೊಳಿಸ್ಕೊಳ್ಳಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಕೂಡ ಸಹಾಯವಾಗಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಮಾಡ್ತಿರುವ ದಾನ, ಧರ್ಮ, ಪೂಜೆ, ಸೇವೆ ಯಾವುದು ವ್ಯರ್ಥ ಆಗ್ತಾ ಇಲ್ಲ. ಒಳಗಿನಿಂದಲೇ ನಿಮ್ಮನ್ನು ಸ್ಟ್ರಾಂಗ್ ಮಾಡ್ತಾ ಇದೆ. ಶಿಕ್ಷಣ ಸಿಗ್ತಾ ಇದೆ ನಿಮಗೆ ಬಾಬಾರವರಿಂದ, ಮಾರ್ಗದರ್ಶನ, ಹಾಗೆ ಎಂಥವರ ಸಹವಾಸ, ಎಂಥವರನ್ನ ಹೊರಗೆ ಹಾಕಬೇಕು, ಎಂಥವರನ್ನ ನಿಮ್ಮ ಜೊತೆ ಇಟ್ಕೊಳ್ಬೇಕು, ಯಾವ ಸ್ವಭಾವವನ್ನು ನಿಮ್ಮಲ್ಲಿ ಜಾಗೃತಗೊಳಿಸ್ಕೊಳ್ಬೇಕು, ಯಾವ ಸ್ವಭಾವವನ್ನು ನಿಮ್ಮಿಂದ ದೂರ ಇಡಬೇಕು, ಎಲ್ಲದರ ಪರಿಚಯ ಈ ವಾಸ್ತವ ಪರಿಸ್ಥಿತಿಗಳು ನಿಮಗೆ ಮಾಡಿಸ್ತಾ ಇದ್ದಾವೆ. ಈ ಜ್ಞಾನ ನಿಮಗೆ ಸಿಗ್ತಾ ಇದೆ ಅಂದರೆ ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿ ನೀವಿದ್ದೀರಾ. ಹಾಗಾಗಿ ಅವರು ನಿಮ್ಮ ಬಗ್ಗೆ ಫೋಕಸ್, ಅಂದರೆ ಅವರ ದೃಷ್ಟಿ ಈಗ ಸಂಪೂರ್ಣವಾಗಿ ನಿಮ್ಮನ್ನು ಗಮನಿಸ್ತಿದೆ ಅಂದರೆ ಅವರ ಸಕಾರಾತ್ಮಕ ಊರ್ಜೆಗಳ ಪ್ರಭಾವ ನಿಮ್ಮ ಮೇಲೆ ಬಿದ್ದಿದೆ ಅಂತಾನೆ. ಹಾಗಾಗಿ ನಿಮ್ಮ ಜೀವನದಲ್ಲಿರುವ ಒಂದು ನೆಗೆಟಿವ್ ವಿಚಾರಗಳಾಗಿರ್ಬೋದು, ಅಂಥ ವ್ಯಕ್ತಿಗಳಾಗಿರ್ಬೋದು, ಅಂಥ ವ್ಯಕ್ತಿತ್ವ ಆಗಿರ್ಬೋದು, ಅಂಥ ಯಾವುದೋ ಒಂದು ದೃಷ್ಟಿ, ದೋಷ, ಪ್ರಭಾವ ಎಲ್ಲವೂ ದೂರವಾಗ್ತಾ ಇದೆ, ಸುಟ್ಟು ಹೋಗ್ತಾ ಇದೆ. ಅವರ ದುನಿಯಲ್ಲಿ ಹಾಕಿ ನಿಮ್ಮದೇ ನೆರಳಾಗಿರುವ ಕೆಲವೊಂದು ವಿಚಾರಗಳನ್ನು, ನೀವು ಯಾವ ವಿಚಾರಗಳಿಗೆ ಅಂಟ್ಕೊಂಡಿದ್ರು, ಆ ಯಾರು ನಿಮಗೆ ಹಾವಿ ಮಾಡಿದ್ರು, ಅವೆಲ್ಲವನ್ನ ಸುಟ್ಟು ದೂರ ಮಾಡ್ತಾ ಇದ್ದಾರೆ. ನಿಮ್ಮನ್ನ ಸ್ಪಷ್ಟವಾಗಿಸ್ತದೆ. ನಿಮ್ಮನ್ನ ನೀವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು, ನೀವೇನು ಕಂಡುಕೊಳ್ಬೇಕು, ನಿಮ್ಮ ಆತ್ಮದ ಉದ್ದೇಶ ಏನಾಗಿತ್ತು, ಯಾವ ರೀತಿ ತಿರುವು ತಗೊಳ್ಬೇಕು ಅನ್ನೋ ರೀತಿಲಿ ನಿಮ್ಮಲ್ಲಿ ಶಕ್ತಿಯ ಜಾಗೃತಾವಸ್ಥೆಯನ್ನ ಈ ಸಮಯದಲ್ಲಿ ಸೃಷ್ಟಿಸ್ತಾ ಇದ್ದಾರೆ. ಅದೇ ಈಗ ಕಾರ್ಯ ಪ್ರವೃತ್ತರಾಗಿ ನಿಮ್ಮ ಪರವಾಗಿ ಬಾಬಾ ಕೆಲಸ ಮಾಡ್ತಾ ಇದ್ದಾರೆ. ಕೆಲವು ದೇವತೆಗಳು ಕೂಡ ನಿಮಗೆ ಇಲ್ಲಿ ಸಹಾಯ ಮಾಡ್ತಾ ಇದ್ದಾರೆ. ನೀವು ಯಾವೆಲ್ಲ ರೀತಿಲಿ ಒಂದು ಸಂಕಲ್ಪ ಮಾಡಿ ಹರಕೆಗಳನ್ನು ಕಟ್ಕೊಂಡಿದ್ರಲ್ಲ, ಅದರಲ್ಲಿ ಕೆಲವು ಬ್ಲಾಕೇಜ್ಗಳು ಇದ್ದುವು. ಯಾಕಂದ್ರೆ ನಿಮ್ಮನ್ನೇ ನೀವೆಲ್ಲೋ ಒಂದು ರೀತಿಲಿ ಕೆಲವೊಂದು ವಿಚಾರಗಳಿಗೆ ಅಂಟಿಸ್ಕೊಂಡು ಬಿಟ್ಟಿದ್ರಿ. ಅದರಿಂದ ಹೊರಗೆ ಬರದೆ ನಿಮಗೆ ನೀವು ಕಟ್ಕೊಂಡಿರುವ ಇಲ್ಲ ನೀವು ಮಾಡ್ಕೊಂಡಿರುವ ಸಂಕಲ್ಪ ಈಡೇರುವ ಹಾಗಿರ್ಲಿಲ್ಲ. ಅದಕ್ಕೆ ಇಲ್ಲಿ ಗುರುವು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡಿದ್ದಾರೆ. ಈ ಸಮಯದಲ್ಲಿ ನೀವು ಏನು ಸಂಕಲ್ಪ ಮಾಡಿದಿರೋ, ಮ್ಯಾನಿಫೆಸ್ಟ್ ಮಾಡಿದಿರೋ, ಆ ಎಲ್ಲ ವಿಚಾರಗಳು ಒಂದೊಂದಾಗಿ ಕೈಗೂಡ್ತಾ ಬರ್ತವೆ. ನೀವು ನಿಮ್ಮನ್ನ ಅರ್ಥ ಮಾಡ್ಕೊಳ್ತಾ ಹೋದಷ್ಟು, ಕೆಲವೊಂದು ವಿಚಾರಗಳನ್ನ ಬಿಡ್ತಾ ಹೋದಷ್ಟು, ಕೆಲವರನ್ನ ಇಗ್ನೋರ್ ಮಾಡ್ತಾ ಹೋದಷ್ಟು, ಕೆಲವರನ್ನ ಕ್ಷಮೆ ಕೊಟ್ಟು ದೂರ ಮಾಡಿ ನಿಮ್ಮ ಮನಸ್ಸನ್ನ ಎಷ್ಟು ಹಗುರವಾಗಿಸ್ಕೊಳ್ತೀರೋ, ಎಷ್ಟು ಖಾಲಿ ಮಾಡ್ತೀರೋ, ಹಿಂದಿನ ನೋವಾಗಿರ್ಬೋದು, ಮೋಸ ಸಿಕ್ಕಿದೆಯೋ, ಏನು ಸಿಕ್ಕಿದೆಯೋ ಅದ್ರ ಬಗ್ಗೆನೇ ಚಿಂತೆ ಮಾಡೋದಲ್ಲ, ಅವುಗಳನ್ನ ಬಿಡ್ತಾ ಇರಬೇಕು. ಅದೇನು ಕರ್ಮಕ್ಕನುಸಾರವಾಗಿ ಒಂದು ಪಾಠ ಕಲಿಸ್ಲಿಕ್ಕೆ ಬಂದಿತ್ತು ಅದನ್ನು ಬಿಟ್ಬಿಟ್ಟೆ, ಕ್ಷಮಿಸ್ಬಿಟ್ಟೆ, ಆದದ್ದಾಯ್ತು, ಹೋದದ್ದು ಹೋಯ್ತು ಅನ್ನೋ ರೀತಿಯಲ್ಲಿ ಅದನ್ನು ಬಿಟ್ಟು ನನಗೆ ಮುಂದೆ ಇನ್ನೂ ಬಹಳ ಕೆಲಸ ಇದೆ, ಮುಂದೆ ಇಡೀ ಜೀವನ ಇದೆ, ಅದರಲ್ಲಿ ನಾನು ಇನ್ನೂ ತುಂಬ ಪಡ್ಕೊಳ್ಳೋದು, ಕಂಡ್ಕೊಳ್ಳೋದು, ಅರ್ಥಕೊಳ್ಳೋದು ತುಂಬ ಇದೆ ಅನ್ನೋ ರೀತಿಯಲ್ಲಿ ನೀವು ಯಾವಾಗ ಮುಂದೆ ಹೋಗ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ನೀವು ಕಂಡು ಕೇಳರಿಯದ ರೀತಿಯಲ್ಲಿ ನಿಮ್ಮ ಭವಿಷ್ಯ ರೂಪುಗೊಳ್ಳುತ್ತೆ. ಕೆಲವು ಯೋಜನೆಗಳಲ್ಲಿ ನೀವು ಸಾಧನೆಯನ್ನು ಮಾಡ್ತೀರಾ, ಕೆಲವು ಪರಿವರ್ತನೆಗಳನ್ನು ತಗೊಳ್ತೀರಾ, ಆರೋಗ್ಯ ವೃದ್ಧಿ ಆಗತ್ತೆ, ಮನಸ್ಸಿಗೆ ಶಾಂತಿ ಸಿಗ್ತಾ ಹೋಗುತ್ತೆ. ನಿಮ್ಮ ಒಂದು ಒಳ್ಳೆಯ ಉದ್ದೇಶಗಳು, ಒಳ್ಳೆಯ ಕರ್ಮಗಳು, ಈ ಬಾಬಾರವರ ಉಪದೇಶಗಳಂತೆ ನೀವು ಮಾಡ್ತಿರುವ ದಾನ, ಧರ್ಮ, ಸೇವೆ, ಒಂದು ಪ್ರಾಣಿ ಪಕ್ಷಿಗಳ ಜೊತೆ ನಿಮ್ಮನ್ನು ಕನೆಕ್ಟ್ ಮಾಡಿ ಬಿಟ್ಟಿದ್ದಾರಲ್ಲ ಬಾಬಾ, ಆ ಎಲ್ಲ ವಿಚಾರಗಳು ನಿಮ್ಮನ್ನು ಸುತ್ತುವರೆದು ನಿಮ್ಮ ಔರಾವನ್ನು ಪರಿಶುದ್ಧಗೊಳಿಸಿದವೆ. ಹಾಗಾಗಿ ನಿಮ್ಮ ಪ್ರಭಾಮಂಡಲ ಈಗ ಜಾಗೃತವಾಗಿರೋದ್ರಿಂದ ನೀವು ತುಂಬಾನೇ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದುತ್ತಾ ಇದ್ದೀರಾ. ಈ ವ್ಯಕ್ತಿತ್ವ ಒಳ್ಳೆಯದನ್ನೇ ಕೊಡುತ್ತೆ. ಆಕರ್ಷಣೆ ಒಂದು ಶಕ್ತಿಯನ್ನು ನೀವು ಹೊಂದಿದ್ದೀರಾ, ಅಯಸ್ಕಾಂತವಾಗಿದ್ದೀರಾ. ಈಗ ನಿಮ್ಮ ಕಡೆ ನೀವು ಏನನ್ನ ಸೆಳ್ಕೊಳ್ಬೇಕು ಅನ್ನುವ ಶಕ್ತಿ ನಿಮಗಿದೆ, ಅದು ನೀವೀಗ ಸೆಳೆಯಲ್ಪಡ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ಯಾರದ್ದೋ ಮಾತಿಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದು ಎಂಥದ್ದೇ ಸಂಬಂಧ ಆಗಿರಲಿ, ಆ ಸಂಬಂಧವನ್ನು ಬಿಟ್ಟು ಹೋಗಿ ಎಲ್ಲ ರೀತಿಯಲ್ಲೂ ಸರಿಪಡಿಸ್ಕೊಳ್ಬೇಕು ಅಂತ ಏನಿಲ್ಲ. ತೀರಾ ಆ ಸಂಬಂಧ ಆಗೋದೇ ಇಲ್ಲ ಅಂತ ಅಂದಾಗ ಅದರಿಂದ ತುಂಬ ದೈಹಿಕ ಮಾನಸಿಕ ಹಿಂಸೆ ಆಗ್ತಾ ಇದೆ ಅಂದಾಗ ಅದಕ್ಕೆ ದೂರ ಆಗಬೇಕೇ ವಿನಃ ಕೆಲವು ಸಂಬಂಧಗಳನ್ನು ನೀವು ಗೆದ್ದು ಕೂಡ ತೋರಿಸ್ಬೇಕಿಲ್ಲ, ಅವನ್ನ ಸರಿಪಡಿಸಿ. ಕೊನೆ ಒಂದು ನಿಮ್ಮ ಆತ್ಮದ ಉದ್ದೇಶ ಏನಾಗಿರುತ್ತೆ ಅಂದರೆ, ಅದು ನಿಮಗೆ ಸಿಕ್ಕಾಗ, ಮೊದಲಿಗೆ ಸಿಕ್ಕಾಗ ಅದು ತುಂಬ ರೂಢಾಗಿರುತ್ತೆ ಆ ಸಂಬಂಧ. ಆ ಸಂಬಂಧದಲ್ಲಿ ನೀವು ಮೌನವಾಗಿ ಅದನ್ನು ಸಹಿಸ್ಕೊಂಡಷ್ಟು ಆ ಸಂಬಂಧ ನಿಮಗೆ ತುಂಬ ಭಾವನಾತ್ಮಕವಾಗಿ ಹಿಂಸೆ ನೀಡ್ತಾ ಇತ್ತು, ದೈಹಿಕವಾಗಿ ಮಾನಸಿಕವಾಗಿ. ಆದರೆ ಈಗ ನಿಮ್ಮ ಒಂದು ಪರಿವರ್ತನೆ, ನಿಮ್ಮ ಒಂದು ಆತ್ಮಧೈರ್ಯ, ಸಹನೆ, ನಿಮ್ಮ ಕೆಲವು ಮೌಲ್ಯಗಳು, ನಿಮ್ಮ ಕಾಳಜಿ, ನಿಮ್ಮ ಪ್ರೇಮ, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ತಾ ಇರೋದು, ನಿಮ್ಮ ಮೌನದ ಶಕ್ತಿ, ಪ್ರಾರ್ಥನೆಯ ಶಕ್ತಿ ಎಲ್ಲೋ ಒಂದು ರೀತಿಲಿ ಆ ವ್ಯಕ್ತಿತ್ವ, ಆ ಸಂಬಂಧ, ಆ ಮನುಷ್ಯರನ್ನ ಬದಲಾಯಿಸಲಿಕ್ಕೆ ಹೊರಟಿದೆ, ಆ ಪರಿಸರವನ್ನ. ಈ ಶಕ್ತಿ ನಿಮ್ಮಲ್ಲಿತ್ತು. ನಿಮ್ಮ ಆತ್ಮದ ಉದ್ದೇಶ ಅಂದರೆ ಸೋಲ್ ಎನರ್ಜಿ ಇದನ್ನೇ ಹೊಂದಿತ್ತು. ಆ ಎನರ್ಜಿಯನ್ನು ನೀವೀಗ ಬಿಡುಗಡೆ ಮಾಡ್ತಾ ಇದ್ದೀರಾ. ಒಟ್ಟಾರೆಯಾಗಿ ನೀವು ನಿಮ್ಮ ಒಂದು ಕುಟುಂಬವನ್ನ ಒಂದು ಒಳ್ಳೆಯ ಹಂತದಲ್ಲಿಡುವಂಥ ಶಕ್ತಿಯನ್ನ ಹೊಂದಿದ್ದೀರಾ, ಸಾಧ್ಯ ಆಗತ್ತೆ. ದುರ್ಬಲತೆಗೆ ಜಾರೋದು ಬೇಡ. ಸೋಲು ಒಪ್ಕೊಂಡ್ಬಿಟ್ರೆ ಇಷ್ಟು ದಿನ ನೀವು ಸಹನೆಯಿಂದ ಏನೆಲ್ಲ ಮೌನವಾಗಿ ಸಹಿಸ್ಕೊಂಡಿದ್ದೀರಾ ಅದಕ್ಕೆ ಅರ್ಥನೇ ಇರೋದಿಲ್ಲ. ಹಾಗಾಗಿ ಈಗೇನು ನೀವು ಒಂದು ಮೌನ, ನಿಮ್ಮನ್ನು ನೀವು ಕಂಡುಕೊಳ್ಳೋ ಪರಿವರ್ತನೆ, ರೀತಿ ನೀತಿ, ಸ್ಪಷ್ಟತೆ, ಕೆಲವು ನಿರ್ಧಾರಗಳು ಇವೆಲ್ಲವೂ ಅವರನ್ನು ಅಲುಗಾಡಿಸ್ತವೆ. ಅವರೇ ನಿಮ್ಮ ಎದುರಿಗೆ ಎಲ್ಲೋ ಒಂದು ರೀತಿಲಿ ಮೌನವಾಗಬೇಕು, ಎಲ್ಲೋ ಒಂದು ರೀತಿಲಿ ತಲೆ ಬಾಗಬೇಕು ಅನ್ನೋ ರೀತಿಲಿ ಈಗ ಎನರ್ಜಿ ಕ್ರಿಯೇಟ್ ಆಗ್ತಾ ಇದೆ. ಆ ಶಕ್ತಿ ನಿಮ್ಮಲ್ಲಿದೆ. ಅದೇ ಥರ ದಿಟ್ಟತನದ ಹೋರಾಟ, ಹೊರಗಡೆ ಹೋಗಿ ಸಾಧನೆ ಮಾಡಬೇಕು ಅಂತಿಲ್ಲ, ಹೊರಗಡೆ ಹೋಗಿ ಸಾಧನೆ ಮಾಡಿದ್ದೀರಾ, ಅಲ್ಲೂ ಕೂಡ ಸುತ್ತ ಮುತ್ತ ವಾತಾವರಣ, ಆಫೀಸಲ್ಲಾಗಿರ್ಬೋದು, ನೀವು ಮಾಡ್ತಾ ಇರುವ ಕೆಲಸದಲ್ಲಾಗಿರ್ಬೋದು, ಇದೇ ರೀತಿ ವ್ಯಕ್ತಿತ್ವವನ್ನು ನೀವು ಹೊಂದಬೇಕು. ಮನೆಯಲ್ಲಾದರೂ ಕೂಡ ಇದೇ ವ್ಯಕ್ತಿತ್ವದೊಂದಿಗೆ ನೀವು ಕೆಲವು ಪರಿಸ್ಥಿತಿಗಳನ್ನು ನಿಭಾಯಿಸಬೇಕು, ಸ್ಪಷ್ಟವಾದ ನಿರ್ಧಾರವನ್ನು ತಗೊಳ್ಬೇಕು, ಕೆಲವೊಂದು ಸಾರಿ ಮೌನವಾಗಿರಬೇಕು. ಮಾತೇ ಎಲ್ಲದಕ್ಕೂ ಉತ್ತರ ಅಲ್ಲ, ಮೌನ ಕೂಡ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೆ, ಸಾಕಷ್ಟು ವಿಚಾರಗಳನ್ನು ತಿರುವ ಮುರುವ ಮಾಡುತ್ತೆ. ಹಾಗಾಗಿ ಮೌನಕ್ಕೆ ನೀವು ಶರಣಾಗಬೇಕು. ಆ ಸಮಯದಲ್ಲಿ ಭಗವಂತನ ಸ್ಮರಣೆ ಸದಾ ಇರಲಿ, ಯಾಕಂದರೆ ಅದು ನೆರಳಿನಂತೆ ಮಾರ್ಗದರ್ಶನ ಮಾಡೋದ್ರ ಜೊತೆಗೆ ನಿಮ್ಮನ್ನು ಕಾಪಾಡುತ್ತೆ, ಗೈಡೆನ್ಸ್ ಮಾಡ್ತಾ ಇರುತ್ತೆ ಹಂತ ಹಂತವಾಗಿ. ನಿಮ್ಮ ಆತ್ಮಶಕ್ತಿಯಾಗಿ ನೀವು ಎಷ್ಟು ಶಾಂತವಾಗಿರ್ತೀರೋ, ಎಷ್ಟು ಮೌನವಾಗಿರ್ತೀರೋ, ನಿಮ್ಮೊಳಗಿನ ಆ ಆತ್ಮದ ಧ್ವನಿ ಪಿಸುಗುಡ್ತಾ ಇರುವ ಮಾತುಗಳು ನಿಮಗೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಗುರುವಿನ ರೂಪದಲ್ಲಿ, ಅರಿವಿನ ರೂಪದಲ್ಲಿ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಎನರ್ಜಿ. ಹಾಗಾಗಿ ನಿಮ್ಮನ್ನು ನೀವೀಗ ಅರ್ಥಕೊಳ್ಳುವ ಸಮಯ ಬಂದಿದೆ, ನೀವು ಅರ್ಥಕೊಳ್ಳೇಬೇಕು. ಇದು ಇವತ್ತಿನ ಒಂದು ಎನರ್ಜಿ ಅಂದರೆ ಟ್ಯಾರೋ ರೀಡಿಂಗ್ ಎನರ್ಜಿ ನಿಮಗೆ ಧೈರ್ಯ ತುಂಬ್ತಾ ಇದೆ, ಭರವಸೆ ತುಂಬ್ತಾ ಇದೆ. ಇದರ ಅವಶ್ಯಕತೆ ಈಗ ಈ ಸಮಯದಲ್ಲಿ ನಿಮಗಿತ್ತು. ಎಲ್ಲೋ ಒಂದು ರೀತಿಯಲ್ಲಿ ಭಯ, ಆತಂಕ ಯಾವಾಗಲೂ ನಿಮ್ಮಲ್ಲಿ ಮನೆ ಮಾಡಿತ್ತು. ಹೊರಗೆ ಹೋಗ್ಬೇಕಾದ್ರಾಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ಒಂದು ತೀರ್ಮಾನ ತಗೊಳ್ಬೇಕಾಗಿರ್ಬೋದು, ಏನು ನಿಮ್ಮಿಂದ ಆಗ್ತಾ ಇರಲಿಲ್ಲ. ಯಾರದ್ದೋ ಮೇಲೆ ಡಿಪೆಂಡ್ ಆಗಿದ್ರಿ, ಇಲ್ಲ ಭಯ ಅನ್ನೋದು, ಆತಂಕ ಅನ್ನೋದು, ಇಲ್ಲ ಅವ್ರು ಹೇಳೋ ಮಾತು, ನಿನ್ನಿಂದ ಏನೂ ಆಗೋದಿಲ್ಲ, ನೀನು ನಿನ್ನಿಂದ ಸಾಧ್ಯನೇ ಇಲ್ಲ, ನೀನು ದುರ್ಬಲಳು, ಇಲ್ಲ ಅಂದರೆ ನೀನು ದುರ್ಬಲ, ನಿನ್ನಿಂದ ಸಾಧ್ಯ ಇಲ್ಲ, ಯಾರದ್ದಾದ್ರೂ ಸಪೋರ್ಟ್ ಬೇಕು ನಿನಗೆ, ಆಗಲೇ ನೀನು ಹೊರಗಡೆ ಹೋಗೋದು, ಇಲ್ಲ ಏನಾದರೂ ಕೆಲವೊಂದು ತೀರ್ಮಾನ ತಗೊಳ್ಳೋದು, ಕೆಲವೊಂದನ್ನು ಪರಿವರ್ತನೆಗೊಳಿಸ್ಕೊಳ್ಳೋದು ಅನ್ನೋ ರೀತಿಲಿ ಏನು ಅವರ ಎನರ್ಜಿಯನ್ನು ನಿಮ್ಮ ಮೇಲೆ ಹಾಕ್ತಾ ಇದ್ರಲ್ಲ, ಅದನ್ನು ತಡೆ ಹಿಡಿತಾ ಇದ್ದೀರಾ. ಈಗ ನೀವೇ ನಿಮ್ಮ ಸ್ವಂತ ನಿರ್ಧಾರಗಳನ್ನು ತಗೊಳ್ತಾ ಇದ್ದೀರಾ. ಅದೂ ಕೂಡ ಸರಳವಾಗಿ, ಹಾಗೆ ವಿಭಿನ್ನವಾಗಿ, ಹಾಗೆ ಸಮಯೋಜಿತವಾಗಿ. ಎಷ್ಟು ಖರ್ಚು ಮಾಡಬೇಕು, ಎಷ್ಟು ಖರ್ಚು ಮಾಡಬಾರ್ದು, ಎಷ್ಟು ಉಳಿಸ್ಬೇಕು, ಎಷ್ಟು ಉಳಿಸ್ಬಾರ್ದು, ಎಷ್ಟು ಕೊಡಬೇಕು, ಎಷ್ಟು ಕೊಡಬಾರ್ದು ಅನ್ನೋ ರೀತಿಯಲ್ಲಿ ನಿರ್ಧಾರ ತಗೊಂಡು ಕೆಲವೊಂದು ವಿಚಾರಗಳಲ್ಲಿ ಪರಿವರ್ತನೆ ತಗೊಳ್ತಾ ಇದ್ದಾರೆ. ಇದರಿಂದ ನಿಮ್ಮ ಮೇಲೆ ಬೇರೆ ಯಾರದ್ದೇ ಆಗಿರ್ಬೋದು ಒಂದು ಎನರ್ಜಿ ಕನೆಕ್ಟ್ ಆಗೋದಿಲ್ಲ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ದೃಢವಾಗಿದೆ ನಿಮ್ಮ ಮನಸ್ಥಿತಿ. ಪ್ರಯತ್ನ ಪಡಿ, ಖಂಡಿತವಾಗಿಯೂ ಎಲ್ಲ ವಿಚಾರಗಳಲ್ಲಿ ಪರಿವರ್ತನೆ ತಗೊಳ್ಬೋದು. ಕೆಲವೊಂದು ಊರುಗಳಿಗೆ ನೀವು ಹೋಗೋ ಅಂದರೆ ಸಂದರ್ಭ ಬರುತ್ತೆ, ಅಲ್ಲೂ ಕೂಡ ನಿಮಗೆ ಎಷ್ಟು ಮೌನಕ್ಕೆ ನೀವು ಶರಣಾಗ್ತೀರೋ ಅಷ್ಟೇ ಅಲ್ಲಿಯ ಪರಿಸ್ಥಿತಿಗಳನ್ನು ನೀವು ಸಂಭಾಳಿಸ್ತೀರಾ. ಹಾಗೆ ಇಲ್ಲಿ ಕೆಲವು ಜನರನ್ನ ಇಗ್ನೋರ್ ಮಾಡಬೇಕು. ಹಾಗೆ ಬಾಬಾ ನಿಮಗೆ ಆಗಾಗ ಕನೆಕ್ಟ್ ಆಗ್ತಾರೆ. ನೀವು ಧ್ಯಾನ ಮಾಡ್ತಾ ಇದ್ದೀರಾ, ನಾಮಸ್ಮರಣೆ ಮಾಡ್ತಾ ಇದ್ದೀರಾ, ಎಲ್ಲೋ ಅವರನ್ನ ಕಾಣಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಾ, ಧೃತಿಗೆಟ್ಟಾಗ ಅವರು ನಾನಿದ್ದೀನಿ ಅನ್ನೋ ರೀತಿಲಿ ನಿಮಗೆ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗೆ ಈಗ ನಿಮಗೆ ಏನೋ ಆಗಬೇಕು, ಯಾವುದೋ ಒಂದು ಒತ್ತಡದಿಂದ ಇದ್ದೀರಾ, ಯಾವುದೋ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಾ ಅಂದರೆ ಆ ಸಮಸ್ಯೆಯಿಂದ ಹೊರಗೆ ತರಬೇಕು, ಇಲ್ಲ ಅನಾರೋಗ್ಯದ ಸಮಸ್ಯೆಯಿಂದ ಹೊರಗೆ ತರಬೇಕು ಅಂದರೆ ಅದಕ್ಕೆ ಕರೆಕ್ಟಾಗಿ ನಿಮಗೊಂದು ದಾರಿ ಮಾಡಿಕೊಡ್ತಾ ಇದ್ದಾರೆ. ಯಾವುದಾದ್ರೂ ಮೂಲಕ ನೀವು ಹೊರಗೆ ಹೋಗಬೇಕು, ಆ ಒಂದು ಔಷಧವನ್ನು ತಗೊಳ್ಬೇಕು, ಇಲ್ಲ ಟ್ರೀಟ್ಮೆಂಟ್ ತಗೊಳ್ಬೇಕು, ಅದರಿಂದ ನೀವು ಹೀಲ್ ಆಗಬೇಕು, ಇಲ್ಲ ಸಹಾಯ ಸಿಗ್ತಾ ಇದೆ ಅಂದರೆ ಅದು ಈಗಿನ ನಿಮ್ಮ ಎನರ್ಜಿಯ ಚೇಂಜಸ್. ಎಲ್ಲ ಸಮಯದಲ್ಲೂ ಎಲ್ಲರೆದುರಿಗೂ ಅತಿಯಾಗಿ ಒಳ್ಳೆಯರಾಗಿರುವುದು ಉತ್ತರ ಅಲ್ಲ. ಸ್ವತಃ ನಿಮ್ಮ ಗಡಿಗಳನ್ನು ಸ್ಪಷ್ಟವಾಗಿ ಹೇಳಿಕೊಳ್ಳುವ ದೃಢತೆ ಅಗತ್ಯ. ಈ ಸಮಯದಲ್ಲಿ ನಿಮ್ಮ ಮುಂದೆ ಹಲವಾರು ಆಯ್ಕೆಗಳು, ಆಮಿಷಗಳು ಅಥವಾ ಗೊಂದಲಗಳನ್ನು ತೋರಿಸ್ತಾ ಇದೆ ಕೆಲವು ವಿಚಾರಗಳು. ಎಲ್ಲವೂ ಸತ್ಯವಲ್ಲ. ಎಲ್ಲರನ್ನ ಖುಷಿಪಡಿಸಲು ಹೋಗುವಾಗ ನಿಮ್ಮ ಶಕ್ತಿ ಚದುರಿ ಹೋಗುತ್ತೆ. ಇಲ್ಲಿ ಪಾಠವೇನೆಂದರೆ ನಿಮ್ಮ ಸತ್ಯಕ್ಕೆ ನೀವು ನಿಲ್ಲಿ. ಹೌದು ಮತ್ತು ಇಲ್ಲ ಅದು ಸ್ಪಷ್ಟವಾಗಿ ಹೇಳಿ. ಭ್ರಮೆಗಿಂತ ಸ್ಪಷ್ಟತೆಯನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಒಳಗಿನ ಜ್ಞಾನ ಜಾಗೃತವಾಗ್ತಾ ಇದೆ. ದೃಢವಾಗಿ ಮಾತನಾಡಿದಾಗ, ಶಾಂತವಾಗಿ ನಿರ್ಧಾರ ತೆಗೆದುಕೊಂಡಾಗ ಸರಿಯಾದ ದಾರಿ ತಾನಾಗೇ ತೆರೆದುಕೊಳ್ಳುತ್ತೆ. ನೀವು ನಿಮ್ಮನ್ನ ಗೌರವಿಸಿದಷ್ಟು, ಪ್ರೀತಿಸಿದಷ್ಟು, ಅರ್ಥ ಮಾಡಿಕೊಂಡಷ್ಟು ಇತರರು ನಿಮ್ಮನ್ನ ಗೌರವಿಸುತ್ತಾರೆ, ಪ್ರೀತಿಸ್ತಾರೆ, ಅರ್ಥ ಮಾಡ್ಕೊಳ್ತಾರೆ. ಹಾಗಾಗಿ ಮೊದಲು ನಿಮ್ಮ ಬಗ್ಗೆ ನಿಮಗೆ ಕಾಳಜಿ ಇರಲಿ. ಯಾವುದೇ ಮಿತಿಗಳನ್ನು ಇಟ್ಕೊಳ್ಬೇಡಿ, ಹಾಗೆ ಮಿತಿಗಳನ್ನು ದಾಟಲೂಬೇಡಿ, ಅಂಟ್ಕೊಳ್ಬೇಡಿ ಕೆಲವೊಂದು ವಿಚಾರಗಳಿಗೆ, ಕೆಲವು ಜನರಿಗೆ. ಭಾವನೆಗಳೆಲ್ಲ ಸತ್ಯದ ಆಧಾರದಲ್ಲಿ ಆಯ್ಕೆ ಮಾಡ್ಕೊಳ್ತಾ ಹೋಗಿ. ಅತಿಯಾಗಿ ಒಳ್ಳೆಯರಾಗಬೇಕು ಅನ್ನುವ ಭಾರವನ್ನು ಬಿಟ್ಬಿಡಿ. ದೃಢತೆ ನಿಮ್ಮ ರಕ್ಷಣೆಯಾಗಿರುತ್ತೆ. ನಿಮ್ಮ ಆಯ್ಕೆಗಳು ಸ್ಪಷ್ಟವಾಗಿರಲಿ, ನಿಮ್ಮ ಶಕ್ತಿ ಆಗ ಸಮತೋಲನದಲ್ಲಿರುತ್ತೆ ಅನ್ನೋ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಇವತ್ತಿನ ರೀಡಿಂಗ್ ಅಂದರೆ ಈಗಿನ ಎನರ್ಜಿಗೆ ನಿಮ್ಮ ಎನರ್ಜಿಗೆ ಈ ಎನರ್ಜಿ ಕನೆಕ್ಟ್ ಆಗಿದೆ. ನಿಮ್ಮ ಅನೇಕ ರೀತಿಯ ಮನದಾಳದ ಕೆಲವು ತುಂಬ ಹಿಂದಿನ ಬ್ಯಾಲೆನ್ಸ್ ಎನರ್ಜಿಯನ್ನು ಹೀಲ್ ಮಾಡುವ ಒಂದು ಎನರ್ಜಿ ಇದಾಗಿತ್ತು. ಹಾಗಾಗಿ ಆಳವಾದ ವಿಚಾರಗಳಿಗೆ ನಿಮಗೆ ಕನೆಕ್ಟ್ ಆಗಿದೆ. ಎಲ್ಲ ರೀತಿಯ ಕಾರ್ಡ್ಗಳನ್ನು ನಾನು ಸ್ಪಷ್ಟವಾಗಿ ವಿವರಣೆ ಕೊಟ್ಟಿದ್ದೀನಿ, ನಿಮ್ಗೆ ಅರ್ಥ ಆಗೋ ರೀತಿಲಿ ಅರ್ಥ ಆಗಿದೆ. ಏನಾದರೂ ಸಹಾಯ ಮಾಡಿದೆ ಇದರಿಂದ ಅಂದರೆ ಇವತ್ತಿನ ಒಂದು ಬಾಬಾರವರ ಈ ಸಂದೇಶ ನಿಮ್ಮ ಜೀವನಕ್ಕೆ ಏನಾದರೂ ಸುಧಾರಣೆ ತಂದ್ಕೊಳ್ಬೇಕು ಅನ್ನೋ ರೀತಿಲಿ ವಿಶ್ಲೇಷಣೆ ನೀಡಿದೆ ಅಂತೇಳಿ ನಿಮಗೆ ಅನಿಸಿದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.